ಅರವಿಂದ್ರೆ, ನಾನು ಒಂದು ಹೇಳ್ತೇನೆ, ನೀವೀಗ ಇಮಿಡಿಯೇಟ್ ಅಲ್ಲ ಮಾಡಿದ್ದು, ನೀವು ಮೂರು ಲಕ್ಷ ಇಪ್ಪತ್ತು ಸಾವಿರ ಆಲ್ರೆಡಿ ಕೊಟ್ಟಾಗಿದೆ.
ಹೌದು.
ತನ್ನದೇ ವಕೀಲರ ಮೇಲೆ ವಿಶ್ವಾಸ ಇಲ್ಲದೆ ಸಂಧ್ಯಾ ಪವಿತ್ರ ನಾಗರಾಜರ ಹತ್ರ ಹೋಗಿ ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಡುವುದು ಹೇಳುವಾಗ ತಾವು ಆಲೋಚನೆ ಮಾಡಬೇಕಿತ್ತು. ಸಂಧ್ಯನಿಗೆ ಇವತ್ತು ನಾನು ಪ್ರಶ್ನೆ ಮಾಡಲಿಕ್ಕೆ ಇಷ್ಟಪಡ್ತಿದ್ದೇನೆ, ನೀನಾಗಾದ್ರೆ ಸಾಕ್ಷ್ಯವನ್ನು ನಾಶ ಮಾಡಲಿಕ್ಕೆ ಒಬ್ಬನಿಗೆ ಸಪೋರ್ಟ್ ಮಾಡಲಿಕ್ಕೆ ಹೊರಡುದಾದ್ರೆ ನೀನು ಯಾವ ರೀತಿ ಒಂದು ಮಹಿಳೆಗೆ ಹೆಣ್ಮಕ್ಕಳಿಗೆ ನೀನು ನ್ಯಾಯ ತೆಗೆಸಿಕೊಡುವವಳು? ಯಾವುದೇ ಒಂದು ವಿಡಿಯೋದಲ್ಲಿ ಸೌಜನ್ಯನ ಹೆಸರು ಬರಬಾರ್ದು, ಸೌಜನ್ಯನ ವಿಚಾರವನ್ನು ಎತ್ತಬಾರ್ದು. ನಿಮ್ಮ ಕೇಸಲ್ಲಿ ನೀವು ನೀವು ಬೇಕಾದರೆ ಏನು ಬೇಕಾದರೂ ಮಾಡ್ಕೊಳ್ಳಿ, ಇನ್ನು ಮುಂದೆ ಎಲ್ಲಿಯಾದರೂ ಆ ವಿಚಾರಗಳು ಬಂದರೆ ನಾವೇ ಮುಂದೆ ನಿಂತು ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ. ಸಂಧ್ಯಾ ಪವಿತ್ರ ನಾಗರಾಜ್ ಎನ್ನುವರ ವಿರುದ್ಧ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೂಂಜಾಲ್ಕಟ್ಟೆಯಲ್ಲಿ ಒಂದು ಕೇಸ್ ಆಗಿದೆ ಅಂತ ಬರ್ತಾ ಇತ್ತು. ಇವತ್ತು ನಾನು ಓರ್ವ ಸೌಜನ್ಯ ಹೋರಾಟಗಾರ್ತಿಯಾಗಿ ಇದರ ಒಂದು ಕ್ಲಾರಿಟಿ ಸಮಾಜಕ್ಕೆ ಕೊಡಬೇಕು. ಯಾಕೆಂದರೆ ಪ್ರತಿಯೊಂದು ಕಡೆಯಲ್ಲಿ ಸಂಧ್ಯಾ ನಾಗರಾಜ್ ಎನ್ನುವರು ಸೌಜನ್ಯ ಹೋರಾಟಗಾರ್ತಿ ರಾಜೇಶ್ ಎನ್ನುವರಿಗೆ, ರಾಜೇಶ್ ಅಂದರೆ ತಮಗೆಲ್ಲರಿಗೂ ಗೊತ್ತಿರಬೇಕು, ಅರವಿಂದ್ ವಿವೇಕ್ ಅಂತ ಒಂದು ಸಿಂಗರ್ ಪೇಜ್ ಮಾಡಿ ಪದ್ಯ ಹೇಳ್ತಾರೆ, ಅವರು ಕೇಸನ್ನು ಕೊಟ್ಟಿದ್ದಾರೆ ಅಂತ ವೈರಲ್ ಆಗ್ತಿತ್ತು. ಹಾಗಾಗಿ ನಾನು ಅದೊಂದು ಎಫ್ ಐ ಆರ್ ಕಾಪಿಯನ್ನು ತೆಗೆದು ನೋಡುವಾಗ ನಾನು ಇದಕ್ಕೆ ಇವತ್ತು ಸ್ಪಷ್ಟತೆಯನ್ನು ಕೊಡಲಿಕ್ಕೆ ಬರ್ತಾ ಇದ್ದೇನೆ. ನನಗೆ ಅವರಿಬ್ಬರ ವಿಷಯದಲ್ಲಿ ನನಗೆ ವೈಯಕ್ತಿಕ ವಿಚಾರಗಳು ಅವಶ್ಯಕತೆ ಇಲ್ಲ. ಆದರೆ ಈ ಒಂದು ಎಫ್ ಐ ಆರಲ್ಲಿ ಸೌಜನ್ಯ ಪರ ಹೋರಾಟಗಾರ್ತಿ ಎಂದು ನಂಬಿಸಿ ಸೌಜನ್ಯ ಹೆಲ್ಪ್ಲೈನ್ ಮಾಡಿಕೊಂಡು ನೊಂದವರಿಗೆ ಹಾಗೂ ವಂಚನೆಗೊಂಡ ಪಟ್ಟವರಿಗೆ ಸಹಾಯ ಮಾಡುತ್ತಿರುವುದಾಗಿ ತಿಳಿಸಿ ಈ ರಾಜೇಶ್ ಅರವಿಂದ್ ವಿವೇಕ್ ಎನ್ನುವವರಿಗೆ ವಂಚನೆ ಮಾಡಿದ್ದಾರೆ ಅಂತ ಎಫ್ ಐ ಆರಲ್ಲಿ ಹಾಕಿದ್ದಾರೆ. ಹಾಗಾಗಿ ಇದರ ಸ್ಪಷ್ಟತೆಯನ್ನು ನಾನು ಸಮಾಜಕ್ಕೆ ಕೊಡಬೇಕು. ಯಾಕೆಂದರೆ ಎರಡು ದಿನಗಳಲ್ಲಿ ಎಲ್ಲ ಕೆಲವರು ಐ ಡಿಗಳಲ್ಲಿ ಹಾಕ್ತಾ ಇದ್ದಾರೆ, ಸೌಜನ್ಯ ಹೋರಾಟಗಾರರು ಇದೇ ರೀತಿ ಹಣ ಮಾಡಿ ವಂಚನೆ ಮಾಡ್ತಾ ಇದ್ದಾರೆ ನೋಡಿ, ಇದೇ ಸೌಜನ್ಯ ಹೋರಾಟಗಾರರು. ಅದಕ್ಕೆ ನಾನು ಕ್ಲಾರಿಟಿ ಕೊಡಬೇಕು. ಹಾಗಾಗಿ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರಿಗೆ ನಾನು ಈಗ ಕರೆ ಮಾಡಿ ಕೇಳ್ತೇನೆ.
ಹಾ, ನಮಸ್ತೆ.
ನಮಸ್ತೆ, ರಾಜೇಶ್ ಅವರಲ್ಲ?
ಹೌದು.
ಅರವಿಂದ್ ಇದು
ಹೌದು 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 ಮೇಡಮ್.
ನಾನು ನಾನು ಪ್ರಸನ್ನ ರವಿ ಅಂತ, ಸೌಜನ್ಯ ಹೋರಾಟಗಾರ್ತಿ.
ಹಾ ಮೇಡಮ್, ನಮಸ್ತೆ ನಮಸ್ತೆ, ಎಂಚ ಉಲ್ಲರ್?
ನಮಸ್ತೆ ನಮಸ್ತೆ. ಮೊನ್ನೆಯಿಂದ ಈಗ ಆಚೆ ಈಚೆ ಚರ್ಚೆಗಳಾಗ್ತಾ ಉಂಟು ನಿಮ್ಮ ಕೇಸ್ ಮತ್ತು ಇವಳದು ಯಾರ್ದು, ಪವಿತ್ರ ಸಂಧ್ಯಾ ನಾಗರಾಜ್, ಸಂಧ್ಯಾ ಪವಿತ್ರ ನಾಗರಾಜ್, ಹೌದಾ?
ಹ್ಮ್. ಹೌದು. ಹಾ, ಸಂಧ್ಯಾ ಪವಿತ್ರ ನಾಗರಾಜ್. ಹೌದು ಹೌದು ಮೇಡಮ್.
ನನಗೆ ಏನಿಲ್ಲ, ನಿಮ್ಮ ಹತ್ರ ಒಂದು ಕ್ವಶನ್.
ಹಾ.
ಈಗ ನಿಮ್ಮ ಕೇಸ್ ಉಂಟು, ಒಪ್ತೇನೆ, ನೀವೇ ಹೇಳಿದ್ರಿ ಎಲ್ಲ ನನ್ನ ಒಂದು ಕೇಸ್ ಉಂಟು ಅಂತ.
ಹೌದು.
ಸರಿ, ಕೇಸ್ ಈಗ ನ್ಯಾಯಾಲಯದಲ್ಲಿ ಉಂಟು, ಏನಿದ್ರು ಕೋರ್ಟು ತೀರ್ಮಾನ ಆಗ್ತದೆ, ಎಲ್ಲ ಹೌದು.
ಹೌದು ಹೌದು. ಹೌದು ಮೇಡಮ್. ಹೌದು ಹೌದು.
ಆದರೆ ಈ ಸಂಧ್ಯಾ ಪವಿತ್ರ ನಾಗರಾಜಿಗೆ ನೀವು ಯಾಕೆ ಮೂರು ಲಕ್ಷದ ಇಪ್ಪತ್ತು ಸಾವಿರ ಹಣ ಕೊಟ್ಟಿರಿ ಅಂತ ಒಂದು ನನ್ನ ಪ್ರಶ್ನೆ.
ಸೊ ಅದಕ್ಕೆ ನೇರ ಉತ್ತರ, ನನ್ನ ಕೇಸನ್ನ ಹೈಕೋರ್ಟ್ಗೆ ತಗೊಂಬಂದು ಹೈಕೋರ್ಟ್ ಅಲ್ಲಿ ಸ್ಕ್ವಾಶ್ ಮಾಡಿಸಿ ಕೊಡ್ತೇನೆ ಅಂತ ಹೇಳಿ ಅವರು ದುಡ್ಡು ತಗೊಂಡಿದ್ದೆ ಮೇಡಮ್.
ಹ್ಞೂ ಹ್ಞೂ
ಲಾಯರ್ಗೆ ಕೊಡಬೇಕು, ಮತ್ತೆ ಸ್ವಲ್ಪ ಖರ್ಚುಗಳಿದೆ, ಅದರದ್ದು ಡಾಕ್ಯುಮೆಂಟ್ ರೆಡಿ ಮಾಡಬೇಕು, ಮತ್ತೆ ಕೇಸನ್ನ ಮಂಗಳೂರಿಂದ ಆ ಕಡೆ ಹೈಕೋರ್ಟಿಗೆ ಶಿಫ್ಟ್ ಮಾಡಿಸ್ಬೇಕು ಅಂತ ಎಲ್ಲ ಹೇಳಿ ಇವರು ಹಂತ ಹಂತವಾಗಿ ದುಡ್ಡು ತಗೊಂಡಿದ್ದು ಮೇಡಮ್.
ಆಲ್ರೆಡಿ ನಿಮ್ಮದು ಕೋರ್ಟಲ್ಲಿ ದಾವೆ ಉಂಟು, ಹೌದಾ?
ಹೌದು ಹೌದು
ದಾವೆ ಇರುವಾಗ ನಿಮ್ಮ ವಕೀಲರು ಇರ್ತಾರೆ, ಹೌದಾ ಅರವಿಂದ್? ಅವರ ಹತ್ರ ಸಹ ನಿಮಗೆ ಕೇಳ್ಬೋದು, ಹೈಕೋರ್ಟಲ್ಲಿ ಯಾರಾದರೂ ವಕೀಲರಿದ್ದಾರಾ, ನನಗೆ ಸ್ಕ್ವಾಶ್ ಮಾಡಿಸ್ಬೋದಾ ಅಂತ ಕೇಳ್ಬೋದಿತ್ತು, ಹೌದಾ?
ಹೌದು, ಖಂಡಿತ ಇದ್ದಾರೆ. ಹೌದು ಹೌದು
ನನಗೆ ಈಗ ನಾನು ನಿಮ್ಮ ಹತ್ರ ಈ ಕೇಳುವ ಪ್ರಶ್ನೆಗಳು ಯಾಕೆಂದರೆ ಪ್ರತಿಯೊಬ್ಬರು ಈಗ ಸೌಜನ್ಯ ಹೋರಾಟಗಾರ್ತಿ ಸಂಧ್ಯಾ ಪವಿತ್ರ ನಾಗರಾಜ್ ಅಂತ ಹೇಳುವ ಕಾರಣ ಮಾತ್ರ ನಿಮ್ಮ ಹತ್ರ ನಾನು ಕೇಳ್ತಾ ಇದ್ದೇನೆ. ನಾನು ಕೇಳೋದು, ನೀವು ಇಲ್ಲಿ ಮಂಗಳೂರಲ್ಲಿ ಯಾರನ್ನೂ ಭೇಟಿಯಾಗದೆ ಏನೂ ಮಾಡದೆ ಈ ಸಂಧ್ಯಾ ಪವಿತ್ರ ನಾಗರಾಜನ್ನು ನೀವು ಇದು ಸೋಷಲ್ ಮೀಡಿಯಾದಲ್ಲಿ ಅವಳಿ ಪರಿಚಯ ಆಗಿ ಆ ನಂತರ ನೀವು ಅವರ ಬೆಂಗಳೂರು ಮನೆಗೆ ಸಮೇತ ಹೋಗಿ ಸೌಜ ನೀವು ಆ ಕಂಪ್ಲೇಂಟಲ್ಲಿ ನಾನು ಓದಿದೆ ಅರವಿಂದ್, ಅದರಲ್ಲಿ ಅವಳು ಸೌಜನ್ಯ ಹೋರಾಟಗಾರ್ತಿ ಅಂತ ಮಾಡಿದ್ಲು, ಮತ್ತು ಅವಳೊಂದು ಸೌಜನ್ಯ ಹೆಲ್ಪ್ಲೈನ್ ಮಾಡಿದ್ಲು, ಹೆಲ್ಪ್ಲೈನ್ ಮುಖಾಂತರ ಹೆಲ್ಪ್ ಮಾಡ್ತಾ ಇದ್ಲು ಅಂತ ಹೇಳುವಾಗ ಕನಿಷ್ಠ ನಾನು ಬೇರೆಯವರೆಲ್ಲ ಮಂಗಳೂರಲ್ಲಿದ್ದು ಮಹೇಶ್ ಅಣ್ಣ, ನೀವು ಬೆಳ್ತಂಗಡಿಯವರು, ಮಹೇಶ್ ಅಣ್ಣನ ಹತ್ರ ಕೇಳ್ಬೋದಿತ್ತು, ಸೌಜನ್ಯ ಹೋರಾಟಗಾರ ರೂವಾರಿ ಅವರು, ಇಂಥ ಒಂದು ಹೆಲ್ಪ್ಲೈನ್ ಉಂಟಾ ಅಥವಾ ಇಂಥ ಸಂಧ್ಯಾ ಪವಿತ್ರ ನಾಗರಾಜ್ ಅಂತ ಇದ್ದಾಳೆ, ಅವಳ ಹತ್ರ ಬ್ಯಾಂಗ್ಳೂರು ನಮಗೆ ಮಾಡಿಸ್ಬೋದು.
ಹೌದು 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 ಹ್ಮ್ ಹೌದು
ಯಾಕೆಂದರೆ ನಮ್ಮ ಹೋರಾಟದಲ್ಲಿ ಮಂಗಳೂರು ಮಾತ್ರ ಅಲ್ಲ, ಬ್ಯಾಂಗ್ಳೂರಲ್ಲಿ ಈಗ ನಮ್ಮ ಮೋಹಿತ್ ವಕೀಲರಿದ್ದರು, ಮಠಣ್ಣನವರು ಬ್ಯಾಂಗ್ಳೂರು, ಎಲ್ಲರೂ ಬ್ಯಾಂಗ್ಳೂರಲ್ಲಿದ್ದವರನ್ನು ಬಿಟ್ಟು ನೀವು ಈ ಸಂಧ್ಯಾನ ಹತ್ರವೇ ಯಾಕೆ ಓದಿರಿ ಅಂತ ಒಂದು ನನ್ನ ಪ್ರಶ್ನೆ.
ಹೌದು. ಹಾ ಮೇಡಮ್, ಉತ್ತರ ಕೊಡ್ತೀನಿ ಅದಕ್ಕೆ.
ಹಾಂ, ಕೊಡಿ. ಹ್ಞೂ
ನನಗೆ ಈ ಸಂಧ್ಯಾ ಪವಿತ್ರ ನಾಗರಾಜ್ ಮೋಸ ಮಾಡ್ತಾ ಇದ್ದಾಳೆ ಅಂತ ಕನ್ಫರ್ಮ್ ಆದ ನಂತರ ನಾನು ಫಸ್ಟ್ ಮಹೇಶ್ ಅಣ್ಣನ ಹತ್ರ ಹೋಗಿ ಅವರ ಗಮನಕ್ಕೆ ತಂದೆ.
ಹ್ಞೂ
ನಾನು ಡೈರೆಕ್ಟ್ ಆಗಿ ಹೋಗಿ ಕಂಪ್ಲೇಂಟ್ ಮಾಡ್ಲಿಲ್ಲ.
ಹ್ಞೂ
ಯಾಕಂತ ಹೇಳಿದ್ರೆ ಈ ನನಗೆ ನಾನು ಹೋರಾಟಕ್ಕೆ ಮೊದಲಿಂದ ಬೆಂಬಲ ಕೊಡ್ತಾ ಇದ್ದವನು.
ಹ್ಞೂ
ಸೊ ಇವಳು ಇವಳಿಂದಾಗಿ ಹೋರಾಟಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅಂತ ಹೇಳಿ ನಾನು ಮಹೇಶ್ ಅಣ್ಣ ಯಾವಾಗ ಬರ್ತಾರೆ ಅಂತ ಒಂದು ವಾರ ಕಾದು ಅವ್ರ ಊರಿಗೆ ಬಂದಾಗ ನಾನು ನನ್ನ ವೈಫ್ ಹೋಗಿ ಅವರ ಗಮನಕ್ಕೆ ತಂದೆ.
ಹ್ಞೂ
ಅವರ ಗಮನಕ್ಕೆ ತಂದ ನಂತರ ಈ ವಿಚಾರ ಸ್ವಲ್ಪ ಸೌಜನ್ಯ ಹೋರಾಟಗಾರರ ಮಧ್ಯದಲ್ಲಿ ಸ್ಪ್ರೆಡ್ ಆದಾಗ ನನಗೆ ಒಬ್ಬೊಬ್ಬರೇ ಹೋರಾಟಗಾರ ಈ ಮುಂಚೂಣಿಯಲ್ಲಿ ಇರುವಂತವ್ರು ನನ್ನನ್ನ ಕಾಂಟ್ಯಾಕ್ಟ್ ಆಗೋಕ್ ಶುರು ಮಾಡಿದ್ರು.
ಹ್ಞೂ
ನನಗೆ ಮಹೇಶ್ ಅಣ್ಣಯಿಂದ ಹಿಡಿದು ಯಾರ್ದು ಸೌಜನ್ಯ ಹೋರಾಟಗಾರದ್ದು ಕಾಂಟ್ಯಾಕ್ಟ್ ಇರ್ಲಿಲ್ಲ. ಅಂದ್ರೆ ಟಾಪ್ ಲೆವೆಲ್ ಅಲ್ಲಿ ಇರುವಂತ ಲೀಡರ್ಸ್ ಗಳದ್ದು ಯಾರ್ದು ಕಾಂಟ್ಯಾಕ್ಟ್ ಇರ್ಲಿಲ್ಲ.
ಹ್ಞೂ
ಸೊ ಇವಳು ಮಾತ್ರ ಪದೇ ಪದೇ ಧರ್ಮಸ್ಥಳಕ್ಕೆ ಬರ್ತಾ ಇದ್ಲು, ಅಲ್ಲಿ ಬಂದು ಫೋಟೋ ಹೊಡೆಯುದು, ಕುಸುಮಕ್ಕನ ಜೊತೆ ಲೈವ್ ಮಾಡೋದು, ಇದೆಲ್ಲ ಮಾಡ್ತಾ ಇದ್ಲು. ಮತ್ತೆ ನೀವೇ ನೋಡಿ, ಅವರ ಫೇಸ್ಬುಕ್ ಅಲ್ಲಿ ಅವಳೇ ಅನೇಕ ಸಲ ಮಹೇಶ್ ಶೆಟ್ಟರ್ ತಿಮರೋಡಿ ಹೆಸರನ್ನ ಪ್ರಸ್ತಾಪ ಮಾಡಿದಾಳೆ.
ಹ್ಞೂ
ನಾವೆಲ್ಲ ಹೋರಾಟ ಮಾಡ್ತೇವೆ, ಸೌಜನ್ಯ ಹೆಸರಲ್ಲಿ ಯಾರು ಆಗ್ ಮಾಡುದು ಈಗ ಅನೇಕ ಅವಳ ಪೇಜಲ್ಲಿ ಈಗಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನೋಡುವಾಗ ನನಗೆ ಕಾಂಟ್ಯಾಕ್ಟ್ ಇದ್ದದ್ದು ಅವಳೊಬ್ಳು ಮಾತ್ರ ಮೇಡಮ್.
ಸ್ಕ್ವಾಶ್ ಮಾಡಲಿಕ್ಕೆ ಹೇಳುವುದಾದರೆ ಯಾರು ಮೂರು ಲಕ್ಷ ಇಪ್ಪತ್ತು ಸಾವಿರ ತಗೊಳ್ಳುವುದಿಲ್ಲ ಅರವಿಂದ್, ಒಂದು ಕೇಸಿಗೆ ಯಾರು ತಗೊಳ್ಳೋದಿಲ್ಲ. ಹಾಂ, ಮಂಗಳೂರಲ್ಲಿ ಈಗ ನಿಮ್ಮ ಕೇಸಿಗೆ ವಕೀಲರು ಬೇಕೇ ಅಲ್ಲ ರವೀಂದ್ರ?
ಹೌದು.
ವಕೀಲರ ಹತ್ರ ನಿಮಗೆ ಒಂದು ಸಜೆಷನ್ ತಗೊಂಡ್ರೆ ಹೈಕೋರ್ಟಿಗೆ ನಿಮಗೆ ಹೋಗ್ಬೋದಿತ್ತು.
ಅವಳಿಗೆ ಹೇಳಿದ್ದು ಹೈಕೋರ್ಟ್ ಅಲ್ಲಿ ಲಾಯರ್ ಇಟ್ಕೊಂಡು ಇದನ್ನ ಅವ್ರನ್ನ ಇಲ್ಲಿ ಹೈಕೋರ್ಟಿಗೆ ತಂದು ಸ್ಕ್ವಾಶ್ ಮಾಡಿಸ್ತೇನೆ ಅಂತ. ನನಗೆ ಈ ಸ್ಕ್ವಾಶ್ ಅಂದ್ರೆ ಏನಂತಾನೆ ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಫಸ್ಟ್ಗೆ ನಾವಲ್ಲಿಂದ ಕಡತಗಳು ತರಬೇಕು ಅಂತ ಹೇಳಿ ಮೂವತ್ ಸಾವಿರ ತಕೊಂಡ್ಲಿ. ಇಲ್ಲಿ ಕೇಸ್ ಈ ಕಡೆಯಿಂದ ಆ ಕಡೆ ಎಲ್ಲ ತರಬೇಕು, ಅದು ಸ್ವಲ್ಪ ಅಲ್ಲಿ ಹೋಗ್ಲಿಕ್ಕಿದೆ, ನಾವೇ ಹೋಗಿ ಅಲ್ಲಿ ಮಾಡ್ಬೇಕು ಅಂತ ಹೇಳಿ ಹೇಳಿದ್ರು. ಅದರ ನಂತರ ನಾವೊಂದು ಟೀಮ್ ಆಗಿ ಬಂದು ಅಲ್ಲಿ ಈ ಕೇಸಿನ ಬಗ್ಗೆ ಸ್ಟಡಿ ಮಾಡ್ಬೇಕು ಏನು ಅಂತೆಲ್ಲ ಅಂತ ಹೇಳಿ ಈ ತರ ಹೇಳಿ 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 ಆ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕುವ ವಿಚಾರಕ್ಕೆ ಇದೆಲ್ಲ ಮಾಡ್ಬೇಕು ಅಂತ ಹೇಳಿ ಹೇಳಿ ನಂಬಿಸಿಯೇ ನನ್ನ ಹತ್ರ ಹತ್ತು ಸಾವಿರ ಇಪ್ಪತ್ತು ಸಾವಿರ ತಕೊಂಡು ಅಷ್ಟು ಮೊತ್ತ ಆಗಿತ್ತು ಮೇಡಮ್.
ಹ್ಞೂ ಸರಿ
ಸ್ವಲ್ಪ ಸ್ವಲ್ಪ ಕೊಟ್ಟು ಕೊಟ್ಟೆ ಮೇಡಮ್, ಅಷ್ಟಾದದ್ದು.
ಸರಿ, ಎಲ್ಲ ಒಪ್ತೆ, ನಿಮ್ಮ ಮಾತೆಲ್ಲ ಒಪ್ಪಿದೆ ನಾನು, ನಿಮ್ಮ ಫೂಲ್ ಮಾಡಿದ ಅದು ಬೇರೆ ಪ್ರಶ್ನೆ. ಆದರೆ ನಾನು ಕೇಳೋದು, ನಿಮಗೆ ಸಂಧ್ಯವೇ ಯಾಕೆ ಬೇಕಿತ್ತು ಈ ಹಣ ಕೊಡಲಿಕ್ಕೆ? ನಾನು ಕೇಳೋದು, ನಿಮಗೆ ಮೀಡಿಯೇಟರ್ ಯಾಕೆ ಹೈಕೋರ್ಟಿಗೆ ಒಂದು ವಕೀಲರ ನೇಮಕ ಮಾಡಲಿಕ್ಕೆ? ನಾನು ನಿಮಗೆ ಹೇಳ್ತಾ ಇದ್ದೇನೆ, ಮಂಗಳೂರಲ್ಲಿ ನಿಮ್ಮ ವಕೀಲರೇ ನಿಮಗೆ ರೆಫರ್ ಮಾಡ್ತಿದ್ರು. ಒಂದು ವೇಳೆ ನಾನು ಸ್ಕ್ವ್ಯಾಶಿಗೆ ಹೋಗ್ತೇನೆ ಸರ್ ಅಂತ ಹೇಳಿದರೆ, ಇಲ್ಲಿ ಎಲ್ಲ ಮಂಗಳೂರಿನವರು ಹೈಕೋರ್ಟಿಗೆ ಹೋಗುವಾಗ ಇಲ್ಲಿಯೇ ವಕೀಲರು ರೆಫರ್ ಮಾಡ್ತಾರೆ, ನೀವು ಸ್ಕ್ವಾಶ್ ಮಾಡ್ತಿದ್ರೆ ನಾವು ಅಲ್ಲಿ ಒಂದು ವಕೀಲರು ರೆಫರ್ ಮಾಡ್ತೇವೆ ಅಂತ. ನಿಮಗೆ ಸಂಧ್ಯಾ ಹೇಗೆ ಸಿಕ್ಕಿದೆ ಈ ಪ್ರಶ್ನೆ ನನಗೆ. ಮೂರು ಲಕ್ಷ ಇಪ್ಪತ್ತು ಸಾವಿರ ಇವಳನ್ನು ಯಾಕೆ ನೀವು ಇನ್ವಾಲ್ವ್ಮೆಂಟ್ ಮಾಡಿದಿರಿ? ನಿಮಗೆ ಸಂಬಂಧಪಟ್ಟ ಕೇಸುಗಳು, ನಿಮ್ಮ ಹೆಂಡತಿ ಇದ್ರು, ನಿಮ್ಮ ವಕೀಲರು ಇದ್ದರು, ನಿಮ್ಮ ಆತ್ಮೀಯರಿದ್ರು, ನಮಗೂ ಆಶ್ಚರ್ಯ ಆಗ್ತದೆ. ನೀವು ಈಗ ಹೇಳಿದ್ರಿ ಲೈವ್ ಮಾಡಿ ಹೆಂಡತಿ ಮತ್ತು ನೀವು ಕೂತು ನಮಗೆ ನೋವಾಗ್ತಾ ಉಂಟು, ಆರೋಪ ಆಗ್ತಾ ಉಂಟು. ಅಷ್ಟೇ ಆರೋಪಗಳು ಆ ಕಡೆಯಿಂದ ನಮಗೆ ಬರ್ತಾ ಉಂಟು. ಸೌಜನ್ಯ ಹೋರಾಟಗಾರರೆಲ್ಲ ಹೀಗೆ ನೋಡಿ ಹಣ ತಗೊಂಡು ಇದು ಮಾಡ್ತಿದ್ದಾರೆ ಅವಳ, ಈಗ ಇವರು ಸಹ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಅಂತ. ನಿಮ್ಮ ವೈಯಕ್ತಿಕ ಕೇಸುಗಳನ್ನು ನೀವು ಮೋಸ ಹೋಗಿದ್ದೀರಿ, ಅದರ ಬಗ್ಗೆ ಸಂಧ್ಯಾ ನಾಗರಾಜ್ಗೆ ಕೇಸ್ ಹಾಕಿ ಫೈಟ್ ಮಾಡಿ ಲೈವ್ ಬನ್ನಿ, ಏನು ಮಾತಾಡಿ. ಆದರೆ ಎಫ್ ಐ ಆರಲ್ಲಿ ನನಗೆ ನೋಡುವಾಗ ಅದರಲ್ಲಿ ಕಂಡು ಬಂದದ್ದು ಸೌಜನ್ಯ ಹೋರಾಟಗಾರ್ತಿಯಾಗಿ ನಂಬಿಸಿದ್ಲು, ಅವಳೊಂದು ಸೌಜನ್ಯ ಹೆಲ್ಪ್ಲೈನ್ ಮಾಡಿಕೊಂಡು ಎಲ್ರಿಗೂ ಹೆಲ್ಪ್ ಮಾಡಲಿಕ್ಕೆ ಹೊರಟಿದ್ದಾರೆ ಹೇಳುವಾಗ, ಆ ಒಂದು ನೀವು ಕೊಡುವಾಗ ನೀವು ಸಹ ಎಫ್ ಐ ಆರ್ ಮಾಡಿಸುವಾಗ ಸೌಜನ್ಯ ಹೆಲ್ಪ್ಲೈನ್ ಹೇಳುವಾಗ ನಮಗೂ ನೋವಾಗ್ತದೆ. ನೀವು ಮೊದಲು ನಮ್ಮ ಹತ್ರ ಕೇಳ್ಬೋದಿತ್ತಲ್ಲ.
ಇಲ್ಲ, ಅದು ಸತ್ಯ ವಿಚಾರ ಮೇಡಮ್. ಯಾಕೆಂತ ಹೇಳಿದ್ರೆ ನೀವು ಮಹೇಶ್ ಅನ್ನ ನೀವೆಲ್ಲ ಇಷ್ಟು ಪ್ರಾಮಾಣಿಕವಾಗಿ ನೀವೆಷ್ಟು ಸಫರ್ ಆಗಿದ್ದೀರಿ ಅನ್ನೋದನ್ನ ಈ ಬೆಳ್ತಂಗಡಿ ತಾಲೂಕಿನವನಾಗಿ ನಾನು ಬಲ್ಲೆ. ನೀವಷ್ಟು ಪ್ರಾಮಾಣಿಕವಾಗಿ ಇದು ಮಾಡ್ತಾ ಇರುವಾಗ ಇವಳೊಬ್ಳು ಮಾತ್ರ, ಇವಳು ಹಂಡ್ರೆಡ್ ಪರ್ಸೆಂಟ್ ನೀವು ಎಲ್ಲಿ ಬೇಕಾದ್ರೂ ಕರೀಲಿ, ನಾನು ಬಂದು ಪ್ರಮಾಣ ಮಾಡ್ತೇನೆ, ಇವಳು ಸೌಜನ್ಯ ಹೆಸರು ಹೇಳಿನೇ ನನ್ನನ್ನ ಫ್ರಾಡ್ ಮಾಡಿದ್ದು. ನಾನು ಆ ಹೆಸರು ಹೇಳಿದ್ದಕ್ಕೇನೆ ನಂಬಿ ನಂಬಿ ಮತ್ತೆ ಮತ್ತೆ ದುಡ್ಡು ಕೊಟ್ಟದ್ದು. ಯಾಕಂದ್ರೆ ಇವಳು ಮಾತಿಗೆ ಮಾತಿಗೆ ಮಹೇಶಣ್ಣನ ಹೆಸರು ಹೇಳ್ತಾ ಇದ್ಲು. ನೋಡಿ, ಮೊನ್ನೆ ಲಾಸ್ಟ್ ವೀಕ್ ನಾನು ಬಂದಿದ್ದೆ, ಎರಡು ದಿನ ಮಹೇಶಣ್ಣ ನಾನು ಎಲ್ಲ ಸೇರ್ಕೊಂಡು ವೇದವಲ್ಲಿ ಪದ್ಮಲತಾ ಇವರ ಮನೆಗೆ ಎಲ್ಲ ಹೋಗಿದ್ದೀವಿ ಅಂತ ಕೂಡ ನನ್ನನ್ನು ಸುಳ್ಳು ಹೇಳಿದ್ಲು ಮೇಡಮ್. ಅದರ ನಂತರ ಅವತ್ತು ಸಮೀರಿದ್ದು ವಿಡಿಯೋ ಮಾಡುವಾಗ ಸಮೀರ್ ಹೆದರಿ ಹೋಗಿದ್ದ. ಎರಡು ದಿನ ನಾನು ನನ್ನ ಮನೆಯಲ್ಲಿ ಅವನಿಗೆ ಅವಳಿಗೆ ರಕ್ಷಣೆ ಕೊಟ್ಟೆ ಅಂತ ಕೂಡ ಇವಳು ಸುಳ್ಳು ಹೇಳಿದಾಳೆ. ನನಗೆ ಯಾವಾಗ ಇವಳು ಫ್ರಾಡ್ ಮಾಡ್ತಿದ್ದಾಳೆ ಅಂತ ಗೊತ್ತಾಯ್ತು, ನಾನು ಇಮಿಡಿಯೇಟ್ ಮಹೇಶ್ ಅಣ್ಣನ ಹತ್ರ ಹೋಗಿ ಈ ವಿಚಾರವನ್ನು ಅವರ ಗಮನ, ಇವಳು ಮತ್ತೆ ನನ್ನ ಹತ್ರ ಐದು ಲಕ್ಷಕ್ಕೆ ಬೇಡಿಕೆ ಇಟ್ಲು, ಈಗ ಒಂದು ಲಕ್ಷ ಕೊಡಿ, ಇನ್ನೊಂದು ನಾಲ್ಕೈದು ಲಕ್ಷ ಬೇಕು ಅಂತ. ತಕ್ಷಣ ನನಗೆ ಗೊತ್ತಾಯ್ತು ಇವಳು ಸೌಜನ್ಯ ಹೆಸರಲ್ಲಿ ಫ್ರಾಡ್ ಮಾಡ್ತಾ ಇದ್ದಾಳೆ ಅಂತ.
ಸರಿ ಸರಿ
ನಾನು ಇಮಿಡಿಯೇಟ್ ಮಹೇಶ್ ಅಣ್ಣನ ಹತ್ರ ಹೋಗಿ ವಿಚಾರವನ್ನು ತಿಳ್ಕೊಂಡಿದ್ದೆ.
ಸರಿ ಅರ್ ಅರವಿ ಅರವಿಂದ್ರೆ, ನಾನು ಒಂದು ಹೇಳ್ತೇನೆ, ನೀವೀಗ ಇಮಿಡಿಯೇಟ್ ಅಲ್ಲ ಮಾಡಿದ್ದು. ನೀವು ಮೂರು ಲಕ್ಷ ಇಪ್ಪತ್ತು ಸಾವಿರ ಆಲ್ರೆಡಿ ಕೊಟ್ಟಾಗಿದೆ.
ಹೌದು
ನೀವು ಚಾಟಲ್ಲಿ ಅಷ್ಟು ಆತ್ಮೀಯರಾಗಿ ನೀವು ಲೋಗೋ ಮಾಡುವಾಗ ನಿಮ್ಮ ಹತ್ರ ಚಾರ್ಜ್ ತಗೊಳ್ಳೋದ, ನೀವು ಅಷ್ಟು ಆತ್ಮೀಯತೆ ಲೋಗೋ ಮಾಡಲಿಕ್ಕೆ ಸೌಜನ್ಯಂದು ಹೊರಟಾಗ ಸಹ ಆ ಈಗ ಮಹೇಶಣ್ಣನ ಹತ್ರ ಬಂದು ಹೇಳುವ ವಿಷಯವನ್ನು ಮೊದಲೇ ಹೇಳ್ತಿದ್ರೆ ಅಲ್ಲಿ ಮೂರು ಲಕ್ಷ ಇಪ್ಪತ್ತು ಸಾವಿರನೂ ಉಳಿತಿತ್ತು.
ಹೌದು.
ಅಲ್ಲ, ಲೋಗೋ ಮಾಡುವುದು ಸಹ ತಪ್ಪಲ್ಲ ಅರವಿಂದ್ರೆ. ಯಾರೋ ಒಬ್ಬಳು ನಿಮಗೆ ಆತ್ಮೀಯಳಾಗಿ ಆಗ ನೀವು ಅರ್ಥ ಮಾಡಬೇಕಿತ್ತು. ಹಾಗಾದರೆ ಇವಳ ಹತ್ರ ಏನು ಸೌಜನ್ಯ ಲೋಗೋ ಇರಲಿಲ್ಲ, ಹೆಲ್ಪ್ಲೈನ್ ಇರಲಿಲ್ಲ, ಸುಮ್ಮನೆ ಹೆಲ್ಪ್ಲೈನ್ ಹೆಸರು ಹೇಳಿ ಮೋಸ ಮಾಡ್ತಿದ್ಲು ಅಂತ ನಿಮಗೆ ಅಲ್ಲಿ ಎಕ್ಸಾಂಪಲ್ ಸಿಕ್ತಿತ್ತಲ್ಲ, ನಿಮ್ಮ ಚಾಟಲ್ಲಿ ಉಂಟಲ್ಲ ಲೋಗೋ ಮಾಡಿ ಕೊಡ್ತೀರಾ ಅಂತ.
ಇಲ್ಲ, ನನಗೆ ಅವಳು ಮೋಸ ಮಾಡ್ತಿದ್ಲು ಅಂತ ಗೊತ್ತಾ?
ಹೋರಾಟಗಾರರು ಯಾರು ಅಂತ ನಿಮಗೂ ಗೊತ್ತಿತ್ತು. ಕೇವಲ ಸೌಜನ್ಯನ ಮನೆಗೆ ಬಂದು ಕೂತ್ಕೊಳ್ಳುವಾಗ ಅವಳು ಹೋರಾಟಗಾರರು ಅಂತ ಹೇಳುವಾಗ, ನಂಬುದು ಹೇಳುವಾಗ ಇದು ನನಗೆ ಏನೋ ಸ್ವಲ್ಪ ನೀವು ಎಡವಿದ್ರಿ ಅಂತ ಅನ್ನಿಸ್ತಾ ಉಂಟು. ಯಾಕೆಂದರೆ ಇಷ್ಟು ಆತ್ಮೀಯತೆ.
ಅಲ್ಲ ಅಲ್ಲ, ಖಂಡಿತ ಎಡವಿದ್ದೀನಿ ಅಂತ ಅನಿಸಿದ್ದಲ್ಲ, ನಾನು ಎಡವಿದ್ದೆ.
ಹಾಂ,
ನಾನು ಇವಳು ಹೇಳಿದನ್ನೆಲ್ಲ ನಂಬಿಕೊಂಡು ಇವಳೇ ನೈಜವಾದ ಸೌಜನ್ಯ ಹೋರಾಟಗಾರ್ತಿ ಅಂತ ಹೇಳಿ ನಂಬಿ ನಾನು ದುಡ್ಡು ಕೊಟ್ಟಲ್ಲಿ ನಾನು ಎಡವಿದ್ದೆ ಮೇಡಮ್.
ಇಲ್ಲ ಇಲ್ಲ, ನಿಜವಾದ ಸೌಜನ್ಯ ಹೋರಾಟಗಾರ್ತಿ ಅಂತ ನಂಬುದು ಹೇಗೆ ಅರವಿಂದ್? ಅದು ನೀವು ನೀವು ಅವಳು ಪೋ ಅವಳು ಪೋಸ್ ತುಂಬ ಕೊಡ್ತಾಳೆ.
ಅವಳು ಆ ತರ ಪೋಸ್ಟ್ ಕೊಡ್ತಾ ಇದ್ಲು. ನೀವು ಅವರ ಅವರ ಪೇಜಲ್ಲಿ ಹೋಗಿ ಪೋಸ್ಟ್ ಕೂಡ ನೋಡಿ ಅಂತೆ ನೀವು.
ಅವಳು ನಾಳೆ, ನಾನು ಕೇಳುದು, ಅವಳು ನಾಳೆ ನಾನು ವಕೀಲರು ಜಡ್ಜ್ ಅಂತ ಹೇಳಿದ್ರು ನೀವು ನಂಬ್ತೀರಾ?
ಒಂದ್ ಎರಡು ತಿಂಗಳಲ್ಲಿ ಮುಗೀತದೆ.
ಅದನ್ನೇ ಹೇಳುದು.
ಇವಳ ಹತ್ರ ಈ ಕೇಸಿನ ವಿಚಾರವಾಗಿ ನಾನು ಮಾತಾಡುವಾಗ ಅದು ಜನವರಿಯಲ್ಲಿ ಮಾತಾಡಿದ್ದು ಮೇಡಮ್.
ಅಲ್ಲಲ್ಲ ಅರವಿಂದ್, ಎರಡು ತಿಂಗಳಲ್ಲಿ ಮುಗೀತದೆ ಹೇಳುವಾಗ ಆರಾಮ್ಸೆ ನಿಮಗೆ ಇಲ್ಲಿ ಎರಡು ತಿಂಗಳು ಮುಗೀತದೆ, ನಿಮಗೇನು ಕನ್ವಿಕ್ಷನ್ ಆಗುದಿಲ್ಲ, ನಿಮ್ಮ ತಪ್ಪಿ ಇಲ್ಲದಿದ್ರೆ ಅಲ್ಲಿ ನಿಮ್ಮನ್ನು ಬಿಡುಗಡೆ.
ಹೌದು.
ನೀವು ಹೇಳಿದಿರಲ್ಲ ಕೇಸ್ ಕೊಟ್ಟ ಕೂಡಲೇ ಯಾರು ಅಪರಾಧಿ ಆಗುದಿಲ್ಲ, ಕರೆಕ್ಟ್.
ಅಲ್ಲ, ಅವಳ ಹತ್ರ ಮಾತಾಡಿದಾಗ ಎರಡು ತಿಂಗಳಲ್ಲಿ ಮುಗಿತಾ ಇರ್ಲಿಲ್ಲ. ಅವಾಗ ಕೇಸ್ ಇನ್ನೂ ಚಾರ್ಜ್ ಆಗಿರ್ಲಿಲ್ಲ ಮೇಡಮ್. ಇದು ಮತ್ತೆ ಮತ್ತೆ ಚಾರ್ಜ್ ಆಗಿ ಈಗ ಇನ್ನು ಎರಡು ತಿಂಗಳಲ್ಲಿ ಮುಗೀತದೆ ಅಂತ ಹೇಳಿದ್ರು.
ನಾ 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 ಅಲ್ಲ ಅಲ್ಲ ನಾನು ಸರಿ, ನಿಮ್ಮ ಮಂಗಳೂರಿನ ಲಾಯರ್ ಹತ್ರ ನೀವು ವಿಚಾರ ಏನು ಹೇಳಲಿಲ್ವಾ?
ಇದು ಈ ವಿಚಾರ ಹೇಳಿರ್ಲಿಲ್ಲ ಮೇಡಮ್.
ಅದು ಯಾರ ತಪ್ಪು?
ಅಲ್ಲ, ನಾನು ಈ ವಿಚಾರ ನಮ್ಮ ಲಾಯರ್ ಹತ್ರ ಅದು ಯಾಕೆ ಹೇಳಲಿಲ್ಲ ಅಂದ್ರೆ, ನನ್ಗೆ ನಾನು ಕೇಳಿದೆ ಮಂಗಳೂರಲ್ಲಿ ಕೇಸ್ ನಡೀತಾ ಉಂಟು, ಇನ್ನು ಸ್ವಲ್ಪ ದಿನದಲ್ಲಿ ಚಾರ್ಜ್ ಆಗ್ತದೆ ಅಂತ.
ನಿಜವಾಗಿ ನಿಜವಾ ನಿಜವಾಗಿ ನಿಮ್ಮ ಆ
ಇವಳೇ ನನ್ನ ಹತ್ರ ಹೇಳಿದ್ದು, ನಾನು ಅಲ್ಲಿ ಲಾಯರ್ ಹತ್ರ ಏನ್ ಹೇಳಿ, ಈಗ ನಾನು ನಿಮ್ಮ ಹತ್ರ ಕೊಟ್ಟಿದ್ದಲ್ಲಿ ಹೈಕೋರ್ಟ್ ಅಲ್ಲಿ ಹಾಕ್ತೀನಿ ಅಂತ ಹೇಳ ಅಂತ ಹೇಳಿದೆ. ನನಗೆ ಒಳ್ಳೆ ಲಾಯರ್ ಇದ್ದಾರೆ ಮಂಗಳೂರಿನಲ್ಲಿ, ಒಳ್ಳೆ ಸೀನಿಯರ್ ಲಾಯರ್ ಇದ್ದಾರೆ. ಆಗ ಇವಳು ಹೇಳಿದ್ಲು, ಸದ್ಯಕ್ಕೆ ಯಾರಿಗೂ ಹೇಳಕ್ ಹೋಗ್ಬೇಡಿ, ನಾನೆಲ್ಲ ಸರಿ ಮಾಡ್ಕೊಡ್ತೀನಿ, ಯಾರಿಗೂ ಸದ್ಯಕ್ಕೆ ಹೇಳೋ ಹೇಳಕ್ ಹೋಗ್ಬೇಡಿ ಅಂತಾನೆ ಹೇಳಿದ್ಲು.
ಅರವಿಂದ್, ನಾನು ಯಾರಕ್ಕೆ ಹೇಳಕ್ಕೆ ಹೋಗಬೇಡಿ, ಮುಚ್ಚಿಡುವಂಥ ಕೇಸ್ ಏನಿತ್ತು ಅರವಿಂದ್? ನೀವು ನೇರ ಇದ್ದೀರಿ. ಈಗ ನೀವು ಕಣ್ಣು ಮುಚ್ಚೋರಿಗೆ ಇಷ್ಟು ನಂಬಿ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕೊಡುವಾಗ ನಮ್ಮ ಕಡೆಯಿಂದ ಏನಾದರೂ ನೆಗೆಟಿವ್ ಇದ್ದರೆ, ವೀಕ್ನೆಸ್ ಇದ್ದರೆ ಮಾತ್ರ ಅಲ್ಲ ಅರವಿಂದ್ ನಾವು ಆ ರೀತಿ ದಾರಿ ಅದು ಅದೇ ಆ ದಾ ಆ ದಾರಿ ಯಾಕೆ ಹಿಡ್ಕೊಂಡ್ರಿ ಕೇಳುದು ನಾನು.
ಇಲ್ಲ, ಅದು ವೀಕ್ನೆಸ್ ಅಲ್ಲ ಮೇಡಮ್. ನಾನು ಪ್ರತಿ ಸಲ ಮಾಡ್ತಾ ಇದ್ದೆ ದುಡ್ಡು ಕೊಟ್ಟ ಮೇಲೆ ಏನಾಯ್ತು ಏನಾಯ್ತು ಅಂತ.
ಆ ದಾರಿಗೆ ಯಾಕೆ ಹೋದಿರಿ ನೀವು? ನೀವು ಅರವಿಂದ್ರು ನಿಜವಾಗಿ ಮಂಗಳೂರಲ್ಲಿ ಇಷ್ಟು ಫಾಲೋವರ್ಸ್ ಇದ್ದರು, ಎಲ್ಲರೂ ನಿಮ್ಮ ಪರ ಇದ್ದರು, ವಕೀಲರಿದ್ದರು, ಎರಡು ತಿಂಗಳಲ್ಲಿ ಎಂಟು ಆತ ಒಂದು ವೇಳೆ ಆ ಕೇಸು ಕರೆಕ್ಟ್ ಇದ್ದರೂ ಸಹ ನೀವು ಇಂಥ ದಾರಿಗೆ ಹೋಗೋ ಅವಶ್ಯಕತೆ ಇಲ್ಲ. ಅವಳು ಗುಟ್ಟಾಗಿರಲಿ ಅಂತ ಹೇಳುವಾಗ ಸಹ ಇದರಲ್ಲಿ ಗುಟ್ಟಾಗಲಿಕ್ಕೆ ಏನುಂಟು? ನೀವು ಮಾಡದಿದ್ರೆ, ನೀವು ಅತ್ಯಾಚಾರ ಮಾಡದಿದ್ರೆ, ಮರ್ಡರ್ ಮಾಡದಿದ್ರೆ, ನೀವು ಹೇಳಿದ ಕೊಲೆ ಮಾಡದಿದ್ರೆ ಈ ಕೇಸಲ್ಲಿ ಗುಟ್ಟು ಏನುಂಟು, ಇವಳು ಇಷ್ಟು ಗೌಪ್ಯವಾಗಿರಲಿ, ಯಾರ ಹತ್ರ ಹೇಳುದು ಬೇಡವಾಗ ನಿಮ್ಮ ವಕೀಲರೇ ನಿಮಗೆ ವಿಶ್ವಾಸ ಇಲ್ಲ ಹೇಳಿದರೆ ಇದರಲ್ಲಿ ತಪ್ಪು ನಿಮ್ಮದೇ ಅಲ್ವಾ ಅರವಿಂದ್ರಿ? ಆ ವಕೀಲರನ್ನು ನೀವು ವಿಶ್ವಾಸ ಇಟ್ಕೊಳ್ಳಿಲ್ಲಲ್ಲ.
ಇಲ್ಲ, ಹಾಗೆ ಅಲ್ಲ, ಅವಳಿಗೆ ಫ್ರಾಡ್ ಮಾಡೋ ಉದ್ದೇಶದಿಂದ ಅವಳು ಮೊದಲೇ ಇದ್ದದ್ರಿಂದ ಅವಳು ನನ್ನ ಹತ್ರ ಹಾಗೆ ಹೇಳಿದ್ಲು, ನೀವು ಗುಟ್ಟಾಗಿಡಿ ಗುಟ್ಟಾಗಿಡಿ.
ನಿಮಗೆ ಇಲ್ಲಿ ಆರಾಮವಾಗಿ ಕೇಸ್ ಹೋಗುವಾಗ ಗುಟ್ಟಾಗಿ ಹೋಗಿ ಸ್ಕ್ವಾಶ್ ಇವಳ ಹತ್ರ ಮಾಡಿಸ್ಲಿಕ್ಕೆ ಎಂತ ಉಂಟು ಅರವಿಂದ್?
ಇವಳಿಂದ ಮೋಸ ಆದ ನಂತರ ನಾನು ಹೇಗೆ ಇವಳ ವಿರುದ್ಧವಾಗಿ ಕಾನೂನು ಹೋರಾಟವೇ ಮ- ಇವಳ ವಿರುದ್ಧ ನೇರ ಹೋಗಿ ಜಯಿಸ್ಲಿಕ್ಕೆ ನನಗಲ್ಲ ದೇವರಿಗೂ ಆಗುದಿಲ್ಲ ಅಂತ ಗೊತ್ತಾದ ಮೇಲೆ ನಾನು ಕಳೆದ ಒಂದು ತಿಂಗಳಲ್ಲಿ ನಾನು ತುಂಬಾ ಜನ ಕಾನೂನು ತಜ್ಞರನ್ನ ಭೇಟಿಯಾಗಿ ಇವಳನ್ನ ಯಾವ ತರ ಎದುರು ಹಾಕೊಳ್ಬೋದು, ನಾನು ಯಾವ ರೀತಿ ಕಾನೂನಲ್ಲಿ ಹೋಗ್ಬೋದು ಅಂತ ಹೇಳಿದಾಗ ನನಗೆ ಸಿಕ್ಕಿದಂತಹ ಮಾಹಿತಿಗಳು ಮೇಡಮ್ ಅದೆಲ್ಲ ಕಳೆದ ಒಂದು ತಿಂಗಳಲ್ಲಿ.
ಸರಿ ಸರಿ, ನಿಮ್ಮ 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 ಮಾತಿಗೆ ನಾನು ಒಪ್ತೇನೆ. ಈಗಲೇ ನಿಮ್ಮ ಬಾಯಿಂದ ಹೇಳಿದಿರಿ ಅರವಿಂದ್, ನಾನು ತುಂಬ ಜನ ಕಾನೂನು ತಜ್ಞರ ಹತ್ರ ಹೋಗಿ ಮಾತಾಡಿದೆ. ಅದೇ ಕಾನೂನು ತಜ್ಞರ ಹತ್ರ ಮೊದಲು ಹೋಗಿ ಮಾತಾಡ್ಬೋದಿತ್ತಲ್ಲಿ ನಿಮಗೆ.
ಹೌದು.
ಸಂಧ್ಯಾ ಯಾರು?
ಇಲ್ಲ, ಯಾವಾಗ್ಲೂ ನಾವು ಮೋಸ ಹೋದ ನಂತರ ಅಲ್ವಾ ಮೇಡಮ್ ನಾವು ಎಚ್ಚರ ಆಗೋದು?
ಸಂಧ್ಯಾ ಕಾನೂನು ತಜ್ಞೆಯ, ಸಂಧ್ಯಾ ಕಾನೂನು ತಜ್ಞೆಯ, ಸಂಧ್ಯಾ ವಕೀಲ, ಸಂಧ್ಯಾ ಜಡ್ಜ್, ಸಂಧ್ಯಾ ಏನು? ನೀವೀಗ ಹೇಳಿದ್ರಲ್ಲ ಇಂಥವಳು ಫ್ರಾಡ್ ಮಾಡುವಾಗ ನಾನು ಎಲ್ಲರೂ ಕಾನೂನು ತಜ್ಞರನ್ನು ಹೋಗಿ ಭೇಟಿ ಮಾಡಿದೆ, ಮಹೇಶಣ್ಣನ ಹತ್ರ ಹೋದರೆ.
ಫ್ರಾಡ್ ಮಾಡುವಾಗ ಅಲ್ಲ ಮೇಡಮ್, ನಾನು ಈ ತರ ನನಗೆ ಈ ತರ ವಂಚನೆ ಆಗಿದೆ ಅಂತ ಗೊತ್ತಾಗಿ ಮಹೇಶ್ ಅಣ್ಣನು ಅವಳ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ ನಂತರ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವಳು ನನ್ನನ್ನ ಏನೋ ಮಾಡಿ ಹಾಕ್ತಾಳೆ, ಅವಳ ಹಿಸ್ಟ್ರಿ ಆಗಿದೆ.
ನಿಮ್ಮ ವಕೀಲರು ಹೇಳಿದರೆ ಸಹ ಅಷ್ಟು ಇವತ್ತು ಬೇಕಾದರೂ ಕೇಳಿ, ಒಂದು ಸ್ಕ್ವಾಶಿಗೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಆಗ್ತದ. ಇದೆಲ್ಲ ಕಾಮನ್ ಸೆನ್ಸ್ಗಳು.
ಈಗ ನೀವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ ನಿಮ್ಗೆ ಕಾನೂನು ಗೊತ್ತಿದ್ದರಿಂದ ನಿಮ್ಗೆ ಅದು ಗೊತ್ತುಂಟು. ಆದ್ರೆ ನಾನು ಈ ಫ್ರಾಡ್ ಹೇಳಿದ್ರಿಂದ ಹೈಕೋರ್ಟ್ ವಕೀಲರಿಗೆ ಒಂದು ಲಕ್ಷ ಬೇಕು ಎರಡು ಲಕ್ಷ ಬೇಕಂತ ಹೇಳಿದ್ರೆ ನಾನು ನಂಬಿದೆ ಮೇಡಮ್, ಓ ಇರ್ಬೋದು, ಯಾಕಂದ್ರೆ ಹೈಕೋರ್ಟ್ ವಕೀಲರಲ್ವಾ ಅಂತ ಅನ್ಕೊಂಡೆ ನಾನು.
ಈಗ ನಮಗೂ ಹೇಳ್ಬೋದು ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಸಂಧ್ಯಾ ನೀವು ಇಬ್ಬರೂ ತಪ್ಪು ಮಾಡ್ತಾ ಇದ್ದೀರಿ, ಆ ಮನೆ ಹುಡುಗಿಗೆ ಹೋಗಿ ನಾನೊಂದು ಸೋಷಲ್ ವರ್ಕರ್ ಆಗಿ ಸಪೋರ್ಟ್ ನಿಲ್ಬೋದು, ಯಾಕೆಂದರೆ ಆ ಹುಡುಗಿಗೆ ಸಹ ಅನ್ಯಾಯ ಆಗ್ತಾ ಉಂಟು ಇಲ್ಲಿ ಸಂಧ್ಯನಿಂದ, ಹೌದಾ? ಇಬ್ಬರಿಂದ ಸಹ ಹಣ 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 ಕೊಟ್ಟವರು ಬಾಧ್ಯತೆ ಉಂಟು.
ಹೌದು, ನನ್ನಿಂದ ಅನ್ಯಾಯ ಆಗ್ತಾ ಇಲ್ಲ, ಸಂಧ್ಯನಿಂದ ಆಗ್ತಾ ಇದೆ.
ನೀವು ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಆ ಕೇಸನ್ನು ಮುಚ್ಚಿಸ್ಲಿಕ್ಕೆ ಹೋಗುವಾಗ ಅದು ನಿಮಗೂ ಬಾಧ್ಯತೆ ಬರ್ತದೆ, ಅವಳಿಗೂ ಬ ಅಲ್ಲ.
ನಾನು ಮುಚ್ಚಿಸ್ಲಿಕ್ಕೆ ಹೋಗ್ಲಿಲ್ಲ ಮೇಡಮ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಾನು ಹೇಳೋದು ನಾನು ಹೇಳೋದು ಯಾಕೆಂದರೆ ನಮಗೆ ನಿಮ್ಮ ಕೇಸಲ್ಲಿ ಏನಿಲ್ಲ, ನಾನು ನೂರಕ್ಕೆ ನೂರು ಸಂಧ್ಯನಿಗೆ ಸಪೋರ್ಟ್ ಮಾಡುವವರಲ್ಲ, ನಮಗೆ ಅವಶ್ಯಕತೆಯೂ ಇಲ್ಲ, ಅದು ಅವರದ್ದು ವೈಯಕ್ತಿಕ. ಆದರೆ ಎಫ್ ಐ ಆರಲ್ಲಿ ನೀವು ಸೌಜನ್ಯ ಹೆಲ್ಪ್ಲೈನ್, ಸೌಜನ್ಯ ಹೋರಾಟಗಾರರು ಅಂತ ಹೇಳುವಾಗ ಕಂಪ್ಲೇಂಟ್ ಕೊಡುವಾಗ ನೀವು ಕ್ಲಾರಿಟಿ ತಗೊಂಡು ನೀವು ನೀವು ಮ
ನಾನು ವಾಸ್ತವವನ್ನ ಕೊಡ್ಬೇಕಾಗ್ತದಲ್ಲ ಮೇಡಮ್, ಯಾಕಂದ್ರೆ ನನ್ನಲ್ಲಿ ಮೆಸೇಜ್ಗಳೆಲ್ಲ ಇದೆ, ನಾನು ಸಾಕ್ಷಿ ಇಟ್ಟೆ ಅಲ್ಲಿ ಕೊಟ್ಟಿರೋದು.
ನಿಮಗೆ ಲೋಗೋ ಮಾಡಲಿಕ್ಕೆ ಮತ್ತೆ ಹೇಳಿದಲ್ಲ, ಆಗ ಸ್ವಲ್ಪ ಗೊತ್ತಿದ್ದವರಿಗೆ ಆಗ್ತದಲ್ಲ ಹೆಲ್ಪ್ಲೈನ್ ಅವಳ ಹತ್ರ ಇಲ್ಲ ಅಂತ.
ಹೌದು ಹೌದು. ಅಂದ್ರೆ ಇವಳು ಡಿಸೆಂಬರ್ ಇಂದಾನೇ ನಮ್ಮದು ಒಂದು ಈ ತರ ಇದ್ ಮಾಡ್ತಾ ಇದ್ಲು, ಒಂದು ಹೆಂಗಸರ ಟೀಮ್ ಉಂಟು ಅಂತ ಹೇಳ್ತಾ ಇದ್ಲು ನನ್ನ ಹತ್ರ.
ಯಾ ನಾನು ನಾನು ಹೇಳೋದು ಅರವಿಂದ್ರವರೇ ಅರವಿಂದ್ರವರೇ ಮಂಗಳೂರಲ್ಲಿ ಇಷ್ಟು ಹೋರಾಟಗಾರರಿದ್ದು ಯಾವಳೋ ಒಬ್ಳು ಬ್ಯಾಂಗ್ಳೂರಲ್ಲಿ ನಿಮಗೆ ಲೋಗೋ ಮಾಡಿ ಸೌಜನ್ಯದ ಕೊಡಿ ಹೇಳುವಾಗ ಆಗ ನಿಮಗೆ ಮಂಗಳೂರು ಹೋರಾಟಗಾರರಿಗೆ ಯಾರಿಗೂ ಗೌರವ ಇಲ್ಲ ಅಂತ ಅನ್ನಿಸಿದ್ದೀರಾ ನೀವು?
ಇಲ್ಲ, ನ- ನನಗೆ ಇಲ್ಲಿ ಮಂಗಳೂರು ಹೋರಾಟಗಾರರ ಯಾರ್ದು ಕಾಂಟ್ಯಾಕ್ಟ್ ನನ್ನಲ್ಲಿ ಇರ್ಲಿಲ್ಲ ಮೇಡಮ್. ನಾನು ಮಹೇಶಣ್ಣನ ನಂಬರ್ ತಗೊಳ್ಬೇಕಾದ್ರೆ ಒಂದು ಹತ್ತು ಜನರ ಹತ್ರ ಕೇಳ್ಬೇಕಾಯ್ತು ನನಗೆ ನಂಬರ್.
ಪ್ರ
ನಾನು ಇಲ್ಲೇ ಇದ್ದು ಕಲೆಕ್ಟ್ ಮಾಡ್ತೀನಿ.
ಅರವಿಂದ್ರೆ, ನಿಮಗೆ ಡೌಟ್ ಬರುವಾಗ ಸಂಧ್ಯಾನ ಹತ್ರ ತಗೊಳ್ಬೋದಿತ್ತಲ್ಲ, ಒಮ್ಮೆ ಪ್ರಸನ್ನ ರವಿ ನಂಬರ್ ಕೊಡಿ ಅಥವಾ ಯಾರ್ದಾದ್ರು ನಂಬರ್ ಕೊಡಿ ಅಂತ ಕೇಳ್ಬೋದಿತ್ತಲ್ಲ.
ಅವ್ರು ಯಾರ ನಂಬರ್ ಕೊಡ್ತಾರೆ ಮೇಡಮ್? ಅವರು ಚೀಟ್ ಮಾಡ್ತಿರೋದು ಅವರಿಗೆ ಗೊತ್ತಿರುವಾಗ ನನ್ನ ಲಾಯರ್ಗೆ ಹೇಳ್ಬೇಡಿ ಅಂತ ಹೇಳಿದವರಿಂದ ನಿಮ್ದೆಲ್ಲ ನಂಬರ್ ಕೊಡ್ತಾರ?
ಆದರೆ ನನಗೆ ನೀವು ಬೇಸರ ಮಾಡಬೇಡಿ, ಮಂಗಳೂರಲ್ಲಿದ್ದು ನಮ್ಮ ನಂಬರ್ ಸಿಕ್ಕುವುದಿಲ್ಲ ಹೇಳಿದರೆ ನೀವು ಬೇಸರ ಮಾಡಬೇಡಿ. ಪ್ರತಿಯೊಬ್ಬರಿಗೂ ನಮ್ಮ ನಂಬರ್ ಮುಕ್ತವಾಗಿ ಸಿಗ್ತದೆ, ಮುಕ್ತವಾಗಿ.
ಈಗ ನೋಡಿ, ಇವತ್ತು ನಾನು ಲೈವ್ ಬಂದೆ ಮೇಡಮ್, ನಾನು ಎಲ್ಲೂ ಸೌಜನ್ಯ ಹೆಸರು ಪ್ರಸ್ತಾಪ ಮಾಡಿಲ್ಲ ಮೇಡಮ್.
ನೋಡಿದೆ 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 ಆದರೆ ನನಗೆ ಕ್ಲಾರಿಟಿ ಇನ್ನು ಎಲ್ಲಿ ಸಹ ಸೌಜನ್ಯ ಹೆಲ್ಪ್ಲೈನ್, ಸೌಜನ್ಯ ಹೋರಾಟಗಾರರು, ಸೌಜನ್ಯ ಹೆಸರು ಬರಬಾರ್ದು ಅಷ್ಟೇ, ಬೇರೇನಿಲ್ಲ.
ಹೌದು, ಖಂಡಿತ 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 ಮೇಡಮ್,
ನಿಮ್ಮ ನಿಮಗೆ ನಾವು ವಿರೋಧ ಅಲ್ಲ, ತಪ್ಪು ಮಾಡಿದರೆ ಯಾರೇ ತಪ್ಪು ಅವಳಿಗೂ ನಾವು ಮಾತಾಡ್ತೇವೆ ಇಷ್ಟೇ.
ಖಂಡಿತ ಖಂಡಿತ
ನಮಗೇನು ಸೌಜನ್ಯ ಹೋರಾಟಗಾರರಂತ ನಾವು ಯಾರನ್ನು ಬಿಂಬಿಸ್ಲಿಕ್ಕೂ ಇಲ್ಲ, ನಮಗೆ ಅದರಿಂದ ಸೌಜನ್ಯ ಹೋರಾಟಕ್ಕೆ ಏನು ಅವಶ್ಯಕತೆಯೂ ಇಲ್ಲ ಅಂಥವರಿಂದ.
ಹಾ ಖಂಡಿತ ಮೇಡಮ್, ಖಂಡಿತ.
Okay Arvind, okay.
Okay, thank you.
ನೋಡಿ, ನಾನೀಗ ರಾಜೇಶ್ ಅರವಿಂದ್ ವಿವೇಕರ್ ಹತ್ರ ಮಾತಾಡಿದೆ, ತಮಗೆಲ್ರಿಗೂ ಆ ಕ್ಲಾರಿಟಿ ಕೊಡ್ತಾ ಇದ್ದೇನೆ. ಯಾಕೆಂದರೆ ಅವರು ಸೌಜನ್ಯ ಹೋರಾಟಗಾರ್ತಿ ಅಂತ ಪವಿತ್ರ ಸಂಧ್ಯಾ ನಾಗರಾಜನ್ನು ನಂಬಿ ನಾನು ಮೋಸ ಹೋಗಿದ್ದೇನೆಂತ ಹೇಳ್ತಾ ಇದ್ದಾರೆ. ಅವರು ನಂಬಿದ್ರ ಬಿಟ್ಟರೆ ನನಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ಹೋರಾಟಗಾರ್ತಿ ಸಂಧ್ಯಾ ಅಂತ ಬರುವಾಗ ಇವರು ಈ ಒಂದು ಅರವಿಂದ್ ಅವರು ಮಂಗಳೂರಲ್ಲಿದ್ದ ಕಾರಣ ಉಜಿರೆ ಗೊತ್ತುಂಟು, ನಾನು ಅಲ್ಲಿ ಇದ್ದವ, ಮಹೇಶಣ್ಣನನ್ನು ಗೊತ್ತು, ಪ್ರತಿಯೊಬ್ಬರು ಹೋರಾಟಗಾರರನ್ನು ಗೊತ್ತಿದ್ದ ಕಾರಣ ಹೋರಾಟಗಾರರಲ್ಲಿ ಮೋಸ ಹೋಗುವ ಮೊದಲೇ ಆ ವಿಷಯ ತಿಳಿಸಬೇಕಿತ್ತು. ಒಂದು ವೇಳೆ ಹೋರಾಟಗಾರರಲ್ಲಿ ತಿಳಿಸದೆ ಇದ್ದರೂ ಸಹ ತನ್ನ ಮೇಲೆ ಒಂದು ಕೇಸು ಇದ್ದ ಮೇಲೆ ತನ್ನ ವಕೀಲರ ಹತ್ರ ಕಾನೂನಾತ್ಮಕವಾಗಿ ಅವರು ಸ್ಪಷ್ಟನೆ ತಗೊಂಡು ಸ್ಕ್ವ್ಯಾಶ್ ಮಾಡೋದಾ, ಹೈಕೋರ್ಟಿಗೆ ಹೋಗುವುದಾ, ಯಾವುದಾದ್ರೊಂದು ಮಾಡಬೇಕಿತ್ತು. ಇವರು ಗುಪ್ತವಾಗಿ ಅವ್ರು ನನ್ನ ಹತ್ರ ಹೇಳಿದರು, ಅವ್ರು ಯಾರ ಹತ್ರ ಹೇಳಬಾರ್ದು, ಹಾಗೆ ನಮ್ಮಿಬ್ಬರ ಹತ್ರ ಇರಲಿ, ಯಾರಿಗೆ ಇದು ಹೇಳದೆ ನಾವು ಇದು ಮಾಡುವ ಅಂತ ಹೇಳುವಾಗ ನನಗೂ ಇಲ್ಲಿ ಪ್ರಶ್ನೆ ಆಗ್ತಾ ಉಂಟು, ಹೇಳದೆ ಮಾಡೋ ವಿಷಯ ಏನು? ಒಂದು ವೇಳೆ ಇವರು ಸಂಬಂಧಪಟ್ಟ ಯಾರು ಇದು ಕೇಸ್ ಹಾಕಿದ್ರು ಸಂಧ್ಯನ ಮೇಲೆ, ಯಾರು ಮೋಸ ಹೋಗಿದ್ದಾನೆ, ಅವರಿಗೆ ವಕೀಲರಿದ್ದರು, ಇಲ್ಲಿ ಹೋರಾಟಗಾರರಿದ್ದರು, ಅವರ ಬಗ್ಗೆ ಕೇಳ್ಬೋದಿತ್ತು. ನಾವ್ಯಾರು ಸೌಜನ್ಯ ಹೋರಾಟಗಾರರು ಅಂತ ಸಂಧ್ಯಾ ನಾಗರಾಜನ್ನು ಎಲ್ಲಿಯೂ ಬಿಂಬಿಸಿರಲಿಲ್ಲ. ಇವರಿಗೆ ಅದರ ಬಗ್ಗೆ ಕ್ಲಾರಿಟಿ ಯಾವತ್ತೇ ತಗೊಳ್ಬೋದಿತ್ತು. ಒಬ್ಬ ವ್ಯಕ್ತಿ ತಾನು ಹೈಕೋರ್ಟಲ್ಲಿ ಹೋಗಿ ಸ್ಕ್ವ್ಯಾಶ್ ಮಾಡೋದಾದರೆ ವಕೀಲರನ್ನು ಹಿಡ್ಕೊಂಡು ಹೋಗಿ ಸ್ಕ್ವ್ಯಾಶ್ ಮಾಡ್ಬೋದಿತ್ತು. ಹಂತ ಹಂತವಾಗಿ ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಡುವುದು ಹೇಳುವಾಗ ಇಲ್ಲಿ ಅವರು ಎಡವಿದ್ದಾರೆ. ಒಂದು ವೇಳೆ ಅವರ ಕೇಸಿನ ಅವರೇ ಹೇಳಿದ್ದು ಎರಡು ತಿಂಗಳಲ್ಲಿ ನನ್ನ ಕೇಸು ಮುಗಿತಿತ್ತು ಅಂತ ಹೇಳುವಾಗ ಅದನ್ನು ಕಾಯ್ಬೋದಿತ್ತು, ಏನು ಆಗ್ತಿತ್ತು ಅಂತ. ತನ್ನದೇ ವಕೀಲರ ಮೇಲೆ ವಿಶ್ವಾಸ ಇಲ್ಲದೆ ಸಂಧ್ಯಾ ಪವಿತ್ರ ನಾಗರಾಜರ ಹತ್ರ ಹೋಗಿ ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಡುವುದು ಹೇಳುವಾಗ ತಾವು ಆಲೋಚನೆ ಮಾಡಬೇಕಿತ್ತು, ಆಲೋಚನೆ ಮಾಡಬೇಕಿತ್ತು. ಇದು ಯಾಕಾಗಿ ನಾನು ಕೊಡ್ತಾ ಇದ್ದೇನೆ, ಒಂದು ಕೇಸ್ ಸರಿದಾರಿಯಲ್ಲಿ ನಡೀತಿದ್ರೆ ಅದಕ್ಕೆ ಯಾರನ್ನ ಹಿಡ್ಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ಸ್ಕ್ವಾಶ್ ಮಾಡೋದಾದರೆ ತನ್ನದೇ ವಕೀಲರಲ್ಲಿ ಕಾನೂನಾತ್ಮಕವಾಗಿ ಹೋಗ್ಬೋದಿತ್ತು. ಒಂದು ವೇಳೆ ಸಮರ್ಥನೆ ಮಾಡ್ತಿದ್ದಾರೆ ಆ ಕೇಸಲ್ಲಿ ಏನೂ ಇಲ್ಲ ಅಂತ ಸಮರ್ಥನೆ ಮಾಡುವವರು ಆ ಕೇಸ್ನ ಬಗ್ಗೆ ತಾನು ಏನೂ ಮಾಡಲಿಲ್ಲ ಅಂತ ಗೊತ್ತಿದ್ದ ಮೇಲೆ ಯಾಕೆ ಇದು ಸ್ಕ್ವಾಶ್ ಮಾಡಲಿಕ್ಕೆ ಹೋಗಿ ಮೂರು ಲಕ್ಷ ಇಪ್ಪತ್ತು ಸಾವಿರ ಯಾವುದೇ ಪರಿಚಯ ಇಲ್ಲದವರಿಗೆ ಯಾರೋ ಒಂದು ಹೇಳಿದರು, ಅವ್ರು ನನ್ನ ಹತ್ರ ಹೇಳಿದರು, ಅವರು ಬಂದು ಮಾತಾಡುವಾಗ ಸೌಜನ್ಯ ಹೋರಾಟಗಾರರು ಅಂತ ಹೇಳಿದರು ಅಂತ ತುಂಬ ಜನ ಹೇಳ್ತಾರೆ. ಪ್ರತಿಯೊಬ್ಬರು ಸೌಜನ್ಯ ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು ಹೇಳಿದ ಕೂಡಲೇ ಎಲ್ಲರ ಹತ್ರ ನೀವು ಇಂಥ ಹೋಗಿ ಗುಪ್ತವಾಗಿ ನೀವು ಕಾನೂನಾತ್ಮಕವಾಗಿ ಮಾಡುವ ಕೆಲಸಗಳನ್ನು ಹೋಗಿ ಗುಪ್ತವಾಗಿ ನೀವು ಮಾಡಿ, ಆನಂತರ ನೀವು ಎಡವಿದ ಮೇಲೆ ನೀವೆಲ್ಲ ಹಣ ಕಳೆದುಕೊಂಡ ನಂತರ ಮತ್ತೆ ಮಹೇಶ್ ಶೆಟ್ಟಿ ಮನೆಗೆ ಬರುವುದು, ಮತ್ತೆ ಬಾಕಿಯವರ ಹತ್ರ ಕೇಳುವುದು ಅಲ್ಲ. ಇದನ್ನು ಮೊದಲೇ ಕಾನೂನು ತಜ್ಞರ ಹತ್ರ ಮಾತಾಡಿ ಮಹೇಶಣ್ಣನ ಮನೆಗೆ ಬಂದು ಯಾರು ಸೌಜನ್ಯ ಹೋರಾಟಗಾರರು ಅವ್ರ ಹತ್ರ ಕ್ಲಾರಿಟಿ ತಗೊಳ್ಲಿತ್ತಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ. ಹಾಗಾಗಿ ಅರವಿಂದ್ರವರ ಹತ್ರ ನಾನು ಈ ಮೊದಲೇ ಹೇಳಿದೆ, ಎಲ್ಲೂ ಇನ್ನು ಸೌಜನ್ಯನ ಹೆಸರು ಈ ಕೇಸಲ್ಲಿ ಬರಬಾರ್ದು ಅಂತ ಹೇಳಿದೆ. ಅದನ್ನು ಒಪ್ಪಿಕೊಂಡಿದ್ದಾರೆ, ಇನ್ನು ಬರುವುದಿಲ್ಲ ಅಂತ ವಿಶ್ವಾಸ ನಾವು ಇಟ್ಕೊಂಡಿದ್ದೇವೆ. ಈಗ ನಾನು ಸಂಧ್ಯಾ ಪವಿತ್ರ ನಾಗರಾಜಿಗೆ ಸಹ ನಾನು ಕರೆ ಮಾಡಿ ಕೇಳಬೇಕು, ಏನಾಗಿದೆ, ಏನು ಮಾಡಿದ್ದಾರೆ, ತಪ್ಪಿದರೆ ಯಾರ್ದು ತಪ್ಪು. ಹಾಗಾಗಿ ನಾನು ಸಂಧ್ಯಾ ಪವಿತ್ರ ನಾಗರಾಜಿಗೆ ಕರೆ ಮಾಡ್ತಾ ಇದ್ದೇನೆ.
ನಂಬರ್ ನೆಟ್ವರ್ಕ್ ಕವರೇಜ್ ಕ್ಷೇತ್ರದ ಹೊರಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಕರೆ ಮಾಡಿದೆ, ಸಂಧ್ಯಂದು ಮೊಬೈಲ್ ಸ್ವಿಚ್ ಆಫ್ ಉಂಟು. ಸಂಧ್ಯನಿಗೆ ಇವತ್ತು ನಾನು ಪ್ರಶ್ನೆ ಮಾಡಲಿಕ್ಕೆ ಇಷ್ಟಪಡ್ತಿದ್ದೇನೆ. ರಾಜೇಶ್ ಎನ್ನುವವ ಯಾರು ಅರವಿಂದ್ ಎನ್ನುವವನಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ದಲಿತ ದೌರ್ಜನ್ಯ ಕೇಸಲ್ಲಿ ಒಂದು ಹುಡುಗಿ ಕೇಸಿತ್ತು. ಸರಿ, ಈಗ ನೀನು ಯಾವುದಕ್ಕೆ ಹೊರಟಿದ್ದಿ? ನೀನೀಗ ಹೇಳ್ತಾ ಇದ್ದೀಯೇನು, ಅವನು ರೇಪಿಸ್ಟ್, ಅವನು ರೇಪಿಸ್ಟ್ ರೇಪ್ ಮಾಡಿದಾನೆ, ಅವನದ್ದು ಸಾಕ್ಷಿ ಎಲ್ಲ ಇತ್ತು, ಆ ಸಾಕ್ಷ್ಯ ಹಾಳು ಮಾಡಲಿಕ್ಕೆ, ಸಾಕ್ಷಿ ಎಲ್ಲ ತೆಗಿಲಿಕ್ಕೆ ನನಗೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ದಾನೆ ಅಂತ ಅವನು ಹೇಳೋದು ಸ್ಕ್ವಾಶ್ ಮಾಡಲಿಕ್ಕೆ, ನೀನು ಹೇಳೋದು ಸಾಕ್ಷ್ಯ ನಾಶ ಮಾಡಲಿಕ್ಕೆ ಅಂತ.
ಆ ಹುಡ್ಗಿ ಜೊತೆ ಎರಡು ವರ್ಷ ಇದ್ದಾಗ, ಆ ಹುಡ್ಗಿನ್ ಮದ್ವೆ ಮಾಡಿದ್ರೆ ಚಿಕ್ಕ ಹುಡುಗಿನ ಬಳಸ್ಕೊಂಡಿದ್ದಾಗ ನಿನ್ನ ಕಾಮದ ತೇವಲಿಗೆ ನೀನ್ ಹಾಕೊಂಡಿರುವಂತ ಕೇಸ್ಗೆ ಮೂರ್ ಲಕ್ಷ ಅಲ್ಲ ಮೂವತ್ತು ಕೋಟಿ ಕೊಟ್ರನು ನೀನ್ ಮಾಡಿರುವಂತ ಕಾಮದ ಆಟ ತೀರೋದಿಲ್ಲ. ಈ ದೊಣ್ಣೆ ನಾಯಕ ಮಹಿಳೆಯರು ಯಾರು ಹೋಗಿದ್ದಾರೆ ಐದ್ ಸಲ, ಆ ಹುಡ್ಗಿ ಸಾಕ್ಷಿ ನಾಶ ಮಾಡ್ಬೇಕಂತ.
ಹಾಗಾಗಿ ನಿನ್ನ ಹತ್ರ ನಾನೊಂದು ಪ್ರಶ್ನೆ ಕೇಳಬೇಕು, ನೀನು ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸುವವಳು, ಅಲ್ಲಿ ಸಾಕ್ಷ್ಯವನ್ನು ಉಳಿಸಬೇಕಾ ಅಥವಾ ಸಾಕ್ಷ್ಯವನ್ನು ನಾಶ ಮಾಡಬೇಕಾ ಅಂತ ಇದು ನನ್ನ ಪ್ರಶ್ನೆ. ನೀನಾಗಾದರೆ ಸಾಕ್ಷ್ಯವನ್ನು ನಾಶ ಮಾಡಲಿಕ್ಕೆ ಒಬ್ಬನಿಗೆ ಸಪೋರ್ಟ್ ಮಾಡಲಿಕ್ಕೆ ಹೊರಡುವುದಾದರೆ ನೀನು ಯಾವ ರೀತಿ ಒಂದು ಮಹಿಳೆಗೆ, ಹೆಣ್ಮಕ್ಕಳಿಗೆ ನೀನು ನ್ಯಾಯ ತೆಗೆಸಿಕೊಡುವವಳು? ಇಲ್ಲಿ ಯಾರೇ ಆಗಲಿ, ಯಾವುದೇ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಾಗ ಕೇಸು ಕೋರ್ಟಲ್ಲಿ ಇರುವಾಗ ನೀನು ಸಾಕ್ಷ್ಯ ನಾಶ ಮಾಡಲಿಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ. ಇದು ನೀನು ಮಾಡಿದ ಮೊದಲಿನ ತಪ್ಪು. ನೀನು ಹೇಳಿದಿ ನಾನೊಂದು ಇಷ್ಟು ಮಹಿಳೆಯರನ್ನು ಕರ್ಕೊಂಡ್ಬಂದಿದ್ದೇನೆ, ಅದಕ್ಕೆ ಖರ್ಚಿಗೆ ಹಣ ಬೇಕು ಅಂತ.
ಯಾವ್ದೋ ಒಂದು ಹೋರಾಟ ಮಾಡುವಾಗ ಒಂದು ಮಹಿಳಾ ಟೀಮ್ ಅಂತ ಇರುತ್ತೆ, ಪಾಪ ಅವ್ರಿಗೆ ಹೇಳಿ ಮಂಗ್ಳೂರ್ಗೆ ಐದು ಸಲ ಕಳ್ಸಿದೀನಿ. ನಿಮ್ಮ ಅಪ್ಪನ ಮನೆ ದುಡ್ಡೇನೋ ಅವ್ರು ಬರೋದಕ್ಕೆ ಇಲ್ಲಿಂದ ಅಲ್ಲಿಗೆ ಹುಡುಗಿ ಹತ್ರ ಮಾತಾಡಕ್ಕೆ.
ನಿನಗೆ ಒಬ್ಬರಿಗೆ ದಾರಿ ತೋರಿಸುವಾಗ ವಕೀಲರನ್ನು, ಈಗ ಒಂದು ವೇಳೆ ಅರವಿಂದಿಗೆ ವಕೀಲರು ಗೊತ್ತಿಲ್ಲ, ಬ್ಯಾಂಗ್ಳೂರಲ್ಲಿ ನಿನ್ನಲ್ಲಿ ಯಾರಾದರೂ ವಕೀಲರಿದ್ದಾರ, ಹೈಕೋರ್ಟ್ ವಕೀಲರಿದ್ದಾರ ತೋರಿಸುವಾಗ ವಕೀಲರನ್ನು ಪರಿಚಯ ಮಾಡಿಕೊಂಡು ದಾಖಲೆಗಳೆಲ್ಲ ಕೊಡುವ ಬಿಟ್ಟು ಮೀಡಿಯೇಟರ್ ಆಗಿ ನಿಂತು ಹಂತ ಹಂತವಾಗಿ ಹಣ ತಗೊಂಡು ಮೋಸ ಮಾಡೋದು ಸರಿಯಲ್ಲ. ನಿನ್ನು ನೀನು ನಿನ್ನೆ ಮಾತಾಡಿದ್ರಲ್ಲಿ ಸಹ ನಾನು ಕೇಳಿದೆ, ಅವನು ರೇಪಿಸ್ಟ್, ಅವನು ಇದಕ್ಕೆ ಕೊಟ್ಟಿದ್ದಾನೆ, ನಮಗೇನು ಮಂಗಳೂರಿಗೆ ಬರಲಿಕ್ಕೆ ಖರ್ಚು ಇಲ್ವಾ, ಅದು ಇಲ್ವಾ, ಇದು ಇಲ್ವಾ ಅಂತ ಹೇಳುವಾಗ ನೀನು ಸೌಜನ್ಯನ ಮನೆಗೆ ಬಂದು ಅದನ್ನು ಸೌಜನ್ಯ ಹೋರಾಟಗಾರ್ತಿಯಾಗಿ ಬಿಂಬಿಸಿ ಅವರನ್ನು ನೀನು ಡೈವರ್ಟ್ ಮಾಡೋದು ಇದು ನನಗೆ ಸರಿಯಲ್ಲ. ಯಾಕೆಂದರೆ ನಿಮ್ಮ ಚಾಟಲ್ಲಿ ನೋಡಿದ್ದೇನೆ, ನೀನೊಂದು ಲೋಗೋ ಮಾಡಲಿಕ್ಕೆ ಕೊಟ್ಟಿದ್ದಿ ಸೌಜನ್ಯನ ಫೋಟೋ ಹಾಕಿಕೊಂಡು. ಯಾವ ರೀತಿಯಲ್ಲಿ ನೀನು ಲೋಗೋ ಮಾಡಲಿಕ್ಕೆ ಕೊಟ್ಟಿ? ಅವನು ಆಲೋಚನೆ ಮಾಡಬೇಕಿತ್ತು ಲೋಗೋ ಮಾಡುವಾಗ, ಒಬ್ಳು ಯಾಕೆ ಲೋಗೋ ಮಾಡ್ತಾ ಇದ್ದಾಳೆ ಸೌಜನ್ಯ ಹೆಲ್ಪ್ಲೈನ್ ಅಂತ. ನೀನು ಸಹ ಸ್ವಲ್ಪ ಸೌಜನ್ಯ ಹೆಲ್ಪ್ಲೈನ್ ಹೆಸರಿಟ್ಕೊಂಡು ಅವನ ಹತ್ರ ನೀನು ಲೋಗೋ ಮಾಡಿಸುವಾಗ ಯಾವುದಾದ್ರೂ ಹೋರಾಟಗಾರರ ಹತ್ರ ನೀನು ಕೇಳಿದ್ಯಾ? ಯಾಕೆಂದರೆ ನಾವ್ಯಾರು ಹೋರಾಟಗಾರರು, ಮಹೇಶಣ್ಣನ ಟೀಮ್ ಯಾರು ಇದುವರೆಗೆ ಸೌಜನ್ಯ ಹೆಲ್ಪ್ಲೈನ್ ಇದುವರೆಗೆ ನಾವು ಮಾಡಿರಲಿಲ್ಲ, ಹಣ ಕಲೆಕ್ಷನು ಮಾಡಿರಲಿಲ್ಲ. ಹಾಗಾಗಿ ಈತನನ್ನು ನೀನು ಮಂಗಳೂರಿಗೆ ಬಂದು ಪರಿಚಯ ಆಗಿ ಬ್ಯಾಂಗ್ಳೂರಲ್ಲಿ ನೀನು ಮನೆಗೆ ಕರೆಸಿ ಆತನು ನಿನ್ನ ಫ್ಯಾಮಿಲಿ ಜೊತೆ ಮನೆಗೆ ಬಂದು ಎಲ್ಲ ಮಾಡಿದ ನಂತರ ಈಗ ನೀವು ಇಬ್ಬರು ಮಾಡುವ ಗೊಂದಲಗಳಿಂದ ಅಲ್ಲಿ ಸೌಜನ್ಯನ ಹೆಸರು ಹಾಳಾಗಬಾರ್ದು. ನನಗೆ ಸಂಧ್ಯಾ, ನೀನು ಅವನಿಗೆ ಏನು ಮಾತಾಡ್ತೀಯ, ಅವನು ನಿನಗೆ ಏನು ಮಾತಾಡ್ತಾನ, ಅದು ನಿಮಗೆ ಬಿಟ್ಟದು, ನಿಮ್ಮ ಪರ್ಸನಲ್ ವಿಷಯ. ಇಲ್ಲಿ ಪ್ರತಿಯೊಂದು ನೀನು ವಿಡಿಯೋದಲ್ಲಿ ಸೌಜನ್ಯ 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 ಅಂತ ಹೇಳಿಕೊಂಡು ಬರುವಾಗ ಸೌಜನ್ಯನ ವಿಷಯ ಇನ್ನು ಮುಂದೆ ನೀವು ಮಾತಾಡಬಾರ್ದು. ಯಾರು ಈಗ ಅರವಿಂದ್ ಹೇಳಿದರು, ನಾನಿನ್ನು ಸೌಜನ್ಯನ ವಿಷಯದಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡಲಿಲ್ಲ, ಒಪ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಅರವಿಂದ್ ಮಾತಾಡಲಿಲ್ಲ, ನಿಮ್ಮ ಪರ್ಸನಲ್ ಕೇಸ್ ನೀವು ನೋಡ್ಕೊಳ್ಬೋದು. ಆದರೆ ನೀನು ಪ್ರತಿಯೊಂದು ವಿಡಿಯೋ ಮಾಡುವಾಗ ಅಲ್ಲಿ ಸೌಜನ್ಯ ಸೌಜನ್ಯ ಸೌಜನ್ಯನ ಸೌಜನ್ಯನ ನ್ಯಾಯಕ್ಕೋಸ್ಕರ ನೀನು ನಿಜವಾಗಿ ಬರ್ತಿದ್ರೆ, ಸೌಜನ್ಯನ ನಾ ಸಾಕ್ಷ್ಯನಾಶ ಮಾಡುವ ವಿರೋಧ ನೀನು ಮಾತಾಡ್ತಿದ್ರೆ, ಇವತ್ತೊಂದು ಮಂಗಳೂರಲ್ಲಿ ಒಂದು ದಲಿತ ಸಮುದಾಯದ ಹುಡುಗಿಗೆ ದೌರ್ಜನ್ಯ ಆದ ಕೇಸಲ್ಲಿ ನೀನು ಸಾಕ್ಷ್ಯನಾಶ ಮಾಡಲಿಕ್ಕೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ದಾನೆ, ನಮ್ಮ ಟೀಮ್ ಬಂದಿದೆ ಅಂತ ಹೇಳುವಾಗ ನೀನು ಮಾಡಲಿಕ್ಕೆ ಹೊರಟದೇನು? ಹಾಗಾಗಿ ನಾನು ಹೇಳೋದು, ಇಬ್ಬರಿಗೂ ನಿಮ್ಮ ಮೇಲೆ ಕೇಸ್ ಹಾಕ್ಬೋದು. ಯಾಕೆಂದರೆ ನಾನು ಈಗ ಓರ್ವ ಮಹಿಳೆಯಾಗಿ, ಇದು ಯಾರು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ದಲಿತ ಹುಡುಗಿಗೆ ಅನ್ಯಾಯ ಆಗಿದೆ, ಆ ಮನೆಗೆ ಹೋಗಿ ಅವರನ್ನು ಮುಂದೆ ಹಾಕಿದರೆ ಯಾರು ಇದರಲ್ಲಿ ಸಾಕ್ಷ್ಯ ನಾಶ ಮಾಡಲಿಕ್ಕೆ ಹೊರಡಿದ್ದಾರೆ, ಯಾರು ನೀನು ಸಾಕ್ಷ್ಯ ನಾಶ ಮಾಡಿಸ್ತಿದ್ದಿ, ಯಾರು ನಿನಗೆ ಸಾಕ್ಷ್ಯ ನಾಶ ಮಾಡಲಿಕ್ಕೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ, ಇಬ್ಬರ ಮೇಲೆ ಆ ಹುಡುಗಿಯನ್ನು ಇಟ್ಕೊಂಡು ದಾವೆ ಮಾಡ್ಬೋದು. ನಿಜವಾಗಿ ನೀವು ಮಾಡುವಾಗ ಆಲೋಚನೆ ಮಾಡಿ. ಇಬ್ಬರಿಗೂ ನಿಮಗೆ ನಾನು ಹೇಳೋದು, ನೀವು ಹಣ ಕೊಟ್ಕೊಂಡು ಯಾರನ್ನ ತತ್ಕೊಂಡು ಇಲ್ಲಿ ಪೋಸ್ ಕೊಟ್ಕೊಂಡು ಇಲ್ಲಿ ಸೌಜನ್ಯ ಸೌಜನ್ಯ ಹೇಳುವಾಗ ಅವರಿಗೂ ಗೊತ್ತಿರಬೇಕು, ಕೇವಲ ನೀವು ಸೌಜನ್ಯ ಹೋರಾಟಗಾರ್ತಿಯಾಗಿ ಬಂದಲ್ಲ, ಸಂಧ್ಯಾ ನಾಗರಾಜ್ ಮೊದಲು ಎಲ್ಲ ಹೋರಾಟದಲ್ಲಿ ಇದ್ದವರು, ಒಂದು ಪಕ್ಷದಲ್ಲಿ ಜವಾಬ್ದಾರಿ ಇದ್ದವರು, ಅದನ್ನು ಗೊತ್ತಿರಬೇಕು. ನಾವೆಲ್ಲ ಈಗ ಸೌಜನ್ಯ ಹೋರಾಟಕ್ಕೆ ಹೋಗ್ತೇವೆ, ಹಾಗಂತ ಕೇವಲ ಸೌಜನ್ಯ ಹೋರಾಟದಲ್ಲಿ ಮಾತ್ರ ಇದ್ದವರಲ್ಲ, ಪ್ರತಿಯೊಂದು ಫೀಲ್ಡಲ್ಲಿ ಇದ್ದವರು ನಾವು ಅಲ್ಲಿ ಹೋಗಿ ಕೆಲಸ ಮಾಡ್ತಿದ್ದೇವೆ. ಹಾಗಂತ ನಾವೇನಾದರೂ ತಪ್ಪು ಮಾಡ್ಬೋದು, ಸೌಜನ್ಯ ಹೋರಾಟಗಾರರು ಏನು ಮಾಡ್ಬೋದು ಅಂತ ಹೇಳಿದರೆ ಅದು ತಪ್ಪು. ನಾನು ಒಂದು ವೇಳೆ ತಪ್ಪು ಮಾಡಿದರೂ ಹೋರಾಟಗಾರರು ಎಲ್ಲ ಖಂಡಿಸಬೇಕು ತಪ್ಪು ಮಾಡಿದರೆ. ಹಾಗಂತ ನೀವು ಇಲ್ಲಿ ಬೇಕಾಬಿಟ್ಟಿ ಬಂದುಕೊಂಡು ಇಲ್ಲಿ ಇದ್ದುಕೊಂಡು ಯಾರದ ಹಣ ಲೂಟಿ ಮಾಡಿಕೊಂಡು ನೀವು ಸೌಜನ್ಯನ ಹೆಸರು ಮುಂದೆ ಹಾಕೋದು ಸರಿಯಲ್ಲ. ಹಾಗಾಗಿ ಸಂಧ್ಯಾ, ನಿನಗೂ ನಾನು ಹೇಳ್ತಾ ಇದ್ದೇನೆ, ಇನ್ನು ಮುಂದೆ ಆದರೂ ಯಾವುದೇ ಒಂದು ವಿಡಿಯೋದಲ್ಲಿ ಸೌಜನ್ಯನ ಹೆಸರು ಬರಬಾರ್ದು, ಸೌಜನ್ಯನ ವಿಚಾರವನ್ನು ಎತ್ತಬಾರ್ದು. ನಿಮ್ಮ ಕೇಸಲ್ಲಿ ನೀವು ನೀವು ಬೇಕಾದರೆ ಏನು ಬೇಕಾದರೂ ಮಾಡಿಕೊಳ್ಳಿ. ಇನ್ನು ಮುಂದೆ ಎಲ್ಲಿಯಾದರೂ ಆ ವಿಚಾರಗಳು ಬಂದರೆ ನಾವೇ ಮುಂದೆ ನಿಂತು ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ. ಒಬ್ಬ ಸ್ಕ್ವಾಶ್ ಮಾಡಲಿಕ್ಕೆ ಅಂತ ಹಣ ಕೊಟ್ಟವ, ಇನ್ನೊಬ್ಬಳು ಸಾಕ್ಷ್ಯನಾಶ ಅಂತ ಹೇಳುವಾಗ ಮೂರು ಲಕ್ಷ ಇಪ್ಪತ್ತು ಸಾವಿರ ಒಂದು ದೌರ್ಜನ್ಯಕ್ಕೊಳಗಾದ ಹುಡುಗಿಯ ಕೇಸಲ್ಲಿ ನೀವಿಬ್ಬರು ಈ ರೀತಿ ಮಾಡುವಾಗ ಇಬ್ಬರು ಮೇಲೆ ನಾನು ಆ ಹುಡುಗಿಯ ಮನೆಗೆ ಹೋಗಿ ಅವಳ ಜೊತೆ ನಿಂತು ನಿಮ್ಮ ಮೇಲೆ ಇಬ್ಬರ ಮೇಲೆ ನಾನು ಕೇಸು ದಾಖಲಿಸಬೇಕಾಗ್ತದೆ. ಹಾಗಾಗಿ ಇಬ್ಬರಲ್ಲಿ ನಾನು ಹೇಳೋದು, ಇನ್ನು ಮುಂದೆ ಆದರೂ ನೀವು ಸೌಜನ್ಯ ಹೋರಾಟಗಾರರು ಹೇಳಿಕೊಂಡು ಸೌಜನ್ಯನ ಕತೆ ಕಟ್ಕೊಂಡು ಯಾರೂ ಬರಬೇಡಿ. ನಿಮಗೇನು ಸೋಷಲ್ ವರ್ಕ್ ಮಾಡಲಿಕ್ಕೆ ಉಂಟಾ ಸೌಜನ್ಯನ ವಿಷಯ ಬಿಟ್ಟು ನೀವೇನು ಬೇಕಾದರೂ ಮಾಡಿ. ಅಲ್ಲಿ ಸೌಜನ್ಯನ ಹೆಲ್ಪ್ಲೈನ್, ಸೌಜನ್ಯನ ಲೋಗೋ, ಸೌಜನ್ಯನ ಹೆಸರು ಎಲ್ಲಿಯೂ ಬರಬಾರ್ದು. ಈ ಬಂದರೆ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ. ಯಾಕೆಂದರೆ ನಿಮ್ಮಿಂದ ನಿಮ್ಮಿಂದ ನಿಮ್ಮ ಎರಡು ಜನರಿಂದ ಇಡೀ ಈಗ ಸಾಮಾಜಿಕ ಜಾಲತಾಣದಲ್ಲಿ ಬೇಡದ್ದು ಫೇಕ್ಗಳಲ್ಲಿ ಮಾಡ್ತಾ ಇದ್ದಾರೆ ಸೌಜನ್ಯ ಹೋರಾಟಗಾರರು. ಹೀಗೆ ನೋಡಿ, ಒಬ್ಳು ಮೂರು ಲಕ್ಷ ಇಪ್ಪತ್ತು ಸಾವಿರ ಲಪಟಾಯಿಸ್ಕೊಂಡು ಹೋಗಿದ್ದಾಳೆ, ಬಾಕಿಯವರೆಲ್ಲ ಇದಕ್ಕೆ ಬಂದು ಸೌಜನ್ಯ ಹೋರಾಟಗಾರರು ಹಣ ಮಾಡಲಿಕ್ಕೆ ಅಂತ ಆಪಾದನೆ ಮಾಡ್ತಿದ್ದಾರೆ. ಹಾಗಾಗಿ ಕೊಟ್ಟವನಿಗೂ ತೆಗೆಸಿದವರು ನೀವು ಏನು ವೈಯಕ್ತಿಕ ಕೇಸಿದ್ರೆ ನೀವು ನೋಡ್ಕೊಳ್ಳಿ, ಕೊಡುವವನು ಆಲೋಚನೆ ಮಾಡಬೇಕಿತ್ತು. ಸೌಜನ್ಯ ಹೋರಾಟಗಾರ್ತಿ ಅಂತ ಎಫ್ I R ಅಲ್ಲಿ ಹಾಕುವಾಗ ಸೌಜನ್ಯ ಹೋರಾಟಗಾರರಲ್ಲಿ ಮಾತಾಡಬೇಕಿತ್ತು, ಕ್ಲಾರಿಟಿ ತಗೊಳ್ಬೇಕು. ಸ್ವಲ್ಪ ಮಂಗಳೂರಲ್ಲಿ ಬುದ್ಧಿವಂತಾದವನು ತಾನೊಂದು ಸಂವಿಧಾನದ ಬಗ್ಗೆ ನ್ಯಾಯಾಲಯದ ಬಗ್ಗೆ ಮಾತಾಡುವವ ತನ್ನ ವಕೀಲರ ಹತ್ರ ಸಜೆಷನ್ ತಗೊಳ್ಳದೆ ಯಾವಳ ಹಿಂದೆ ಹೋಗಿಕೊಂಡು ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಈಗ ಇಲ್ಲಿ ಲೈವ್ ಬಂದು ನಾಳೆ ಹೋರಾಟಗಾರರನ್ನು ಅಲ್ಲಿ ನೀವು ತೇಜೋವಧೆ ಮಾಡಲಿಕ್ಕೆ ಹೊರಟ್ರೆ ಇಬ್ಬರಿಗೂ ನಾವು ಕೇಸ್ ಹಾಕಬೇಕಾದೀತು. ಎಚ್ಚರಿಕೆ.